ಆತ್ಮೀಯ ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ಹೇಳಿದಂಥ ಪಗೆಂಬಾಲಕನೆಂಬರೆ ಪದ್ಯದ ಮುಂದುವರೆದ ಭಾಗವನ್ನು ನೋಡೋಣ. ಈ ಪದ್ಯ ಭಾಗವನ್ನು ಬರೆದಂಥ ಕವಿ ಪುಲಗೇರಿಯ ಸೋಮನಾಥ. ಈಗಾಗಲೇ ಏನು ಮಾಡಿದ್ದೀವಿ, ಜ್ಞಾನವನ್ನು ಸಂಪಾದನೆ ಮಾಡುವಂಥ ಮಾರ್ಗಗಳು ಒಂದೇ ಮಾರ್ಗದಿಂದ ಏನಾಗೋದಿಲ್ಲ, ಜ್ಞಾನ ಸಂಪಾದನೆ ಮಾಡಲಿಕ್ಕೆ ಅಸಾಧ್ಯ ಆಗ್ತದೆ. ಹೀಗಾಗಿ ನಾನಾ ಮೂಲಗಳಿಂದ ಏನು ಆಗ್ತದೆ, ಜ್ಞಾನ ಸಂಪಾದನೆ ಮಾಡಿದ್ರೆ ಮನುಷ್ಯ ಏನಾಗ್ತಾನಪ್ಪ ಅಂತಂದ್ರೆ ಸರ್ವಜ್ಞ, ಅಂದರೆ ಸರ್ವವನ್ನು ತಿಳಿದುಕೊಂಡಂಥ ಬರ್ಲಂಥ ಒಬ್ಬ ಪಂಡಿತನ ಆಗ್ತಾನೆ. ಅದಕ್ಕೆ ಒಂದು ಗಾದೆ ಮಾತು ಹೇಳಿದಾರೆ, ಹೆಂಗೆ ಹಲವು ಹಳ್ಳಗಳು ಸೇರಿ ಏನಾಗ್ತದೆ, ಸಮುದ್ರ ಆಗ್ತದೆ. ಹಂಗೆ ಹಲವಾರು ವಿಚಾರಗಳನ್ನು ಹಲವಾರು ಮೂಲಗಳನ್ನು ತಿಳ್ಕೊಂಡಾಗ ನಾವು ಕೂಡ ಏನಾಗ್ತೀವಿ, ಸಂಪೂರ್ಣವಾದ ಜ್ಞಾನಿಗಳಾಗ್ತೀವಿ ಅನ್ನುವಂಥದ್ದನ್ನು ಹೇಳಿದ್ದಾರೆ. ನೆಕ್ಸ್ಟ್ ಎರಡನೇದ್ರೊಳಗೆ ಏನೇ ಆಗಲಿ ಏನಾಗಬೇಕಪ್ಪ ಅಂತಂದ್ರೆ ಸದುಪಯೋಗ ಆಗಬೇಕಪ್ಪ ಅಂದ್ರೆ ಸಮಯಕ್ಕೆ ಸರಿಯಾಗಿ ಒದಗಬೇಕು ಅನ್ನುವಂಥದ್ದು. ಬೇರೆ ಒಂದು ವಸ್ತು ನಮಗಾಗಿರ್ಬೋದು ಅಥವಾ ನಾವು ಬೇರೆಯವ್ರಿಗಾಗಿರ್ಬೋದು, ಸಮಯಕ್ಕೆ ಸರಿಯಾಗಿ ಏನಾಗಿರ್ಬೇಕಪ್ಪ ಅಂತ ನಮ್ಮ ಒಂದು ಸಹಾಯ ಅನ್ನುವಂಥದ್ದು ಒದಗಿದ್ರೆ ಅದೇನಾಗ್ತದೆ ಅಂದ್ರೆ ಒಂದು ಹುಲ್ಲು ಕಡ್ಡಿ ಅಷ್ಟೇ ಮಾಡಿದ್ರು ಅಂದ್ರೆ ಅಲ್ಪ ಮಾಡಿದರೂ ಕೂಡ ನಾವು ಅಲ್ಪನೇ ಮಾಡುವಲಾಗ ಸಹಾಯ ಅನ್ನುವ ಹಣ ಸಂಪಾದನೆ ಇರ್ಬೋದು, ಯಾವುದೇ ಒಂದು ರೀತಿಯಾದಂಥ ಸಹ ಏನೋ ಸಹಾಯ ಇದ್ದರೂ ಕೂಡ ಆ ರೀತಿ ಸಹಾಯ ಏನಾಗ್ತದಪ್ಪ ಅಂತಂದ್ರೆ ಪರ್ವತದಷ್ಟು, ಅಂದ್ರೆ ಪರ್ವತ ಎಷ್ಟು ದೊಡ್ಡದು ಇರ್ತದೆ ಅಷ್ಟು ಏನಾಗುತ್ತೆ ನಾವು ಮಾಡಿದಂಥ ಸಹಾಯ ಅವರಿಗೆ ಅಷ್ಟು ಉಪಯೋಗ ಆಗ್ತದೆ ಅನ್ನುವಂಥದ್ದು. ಹೀಗಾಗಿ ಏನು ಮಾಡಬೇಕು, ನಾವು ಸಮಯಕ್ಕೆ ಒಂದು ಹೆಚ್ಚಿನ ಒಂದು ಬೆಲೆಯನ್ನು ಕೊಡಬೇಕು ಅನ್ನುವಂಥ ವಿಚಾರವನ್ನು ಹೇಳಿದ್ದಾರೆ. ಇನ್ನು ನೆಕ್ಸ್ಟ್ ಮೂರನೇ ಪದ್ಯ ಭಾಗದೊಳಗಡೆ ಅವು ಗುಣಧರ್ಮವನ್ನೇ ಬಿಡೋದಿಲ್ಲ, ಗುಣಧರ್ಮವನ್ನು ಬದಲಾವಣೆ ಮಾಡಲಿಕ್ಕೆ ಆಗೋದಿಲ್ಲ. ಯಾವುದನ್ನು ಯಾವ ರೀತಿಯಾದಂಥ ಧೋರಣೆ ಒಳಗೆ ನಾವು ನೋಡಬೇಕು ಅನ್ನುವಂಥದ್ದನ್ನು ಅರ್ಥಂತವರಾಗಿರಬೇಕು. ಅದು ಚಿಕ್ಕದಿರ್ಬೋದು ದೊಡ್ಡದಿರ್ಬೋದು ಅನ್ನುವಂಥದ್ದು ಅದಕ್ಕೆ ಹೇಳಿದ್ದಾರೆ. ಇಲ್ಲಿ ಬೇವಿನ ಎಲೆ ಏನಾಗ್ತದೆ, ದೊಡ್ಡದದ, ಅದು ಕಹಿ ಅದ, ಹಾಗಾದ್ರೆ ಚಿಗುರು ಏನಿರ್ತದ ಸಿಹಿ ಇರ್ತದ ಅಂತ ನಾವೇನಾದ್ರೆ ಅಲ್ಲಿ ಸಿಹಿ ಅಪೇಕ್ಷೆ ಪಟ್ಟವಪ್ಪ ಅಂದ್ರೆ ಅದು ಸಿಹಿಯನ್ನು ಕೊಡಲ್ಲ. ಯಾಕಂದ್ರೆ ಬೇವಿನ ಒಂದು ಎಲೆಯ ಗುಣಧರ್ಮನೇ, ಗಿಡದ ಗುಣಧರ್ಮನೇ ಏನು ಕಹಿ ಆಗಿರ್ತದೆ ಅನ್ನುವಂಥದ್ದು. ಇನ್ನು ಚೇಳು ಮುಟ್ಟಿದ್ರೆ ಏನು ಮಾಡ್ತದ, ಕಚ್ತದ. ಅದು ಮರಿ ಇರ್ಬೋದು ದೊಡ್ಡದಿರ್ಬೋದು, ಅದು ಮರಿ ಅಂತಂದು ಏನೋ ನಾವು ಮುಟ್ಲಿಕ್ಕೆ ಹೋದ್ವಿ, ಭಾಳ ಪ್ರೀತಿಯಿಂದ ಮುಟ್ಟಕ್ಕೆ ಹೋದ್ವಿ ಆದ್ರೆ ಅದೇನು ಮಾಡ್ತದೆ, ನಮ್ಮನ್ನು ಕಚ್ತದ ಅನ್ನುವಂಥದ್ದು. ಹೇಗೆ ನಿಜಾನೋ ಅದೇ ರೀತಿಯಾಗಿ ಹಾಲದವು ಭಾಳ ಅಂತಂದು ಬೆಕ್ಕನ್ನು ಸಾಕಿದ್ರೆ ಭಾಳ ಏನು ಮಾಡ್ತದೆ, ನಮ್ಗೆ ಆತ್ಮೀಯತೆಯಿಂದ ಭಾಳ ಪ್ರೀತಿಯಿಂದ ನಮ್ಮ ನಂಬಿ ಏನು ಮಾಡ್ತದೆ, ನಮ್ಮ ಜೊತೆಗೆ ಇರ್ತದೆ. ಆದರೆ ಅದನ್ನು ಬಿಟ್ಟು ಹಾವಿಗೆ ನಾವು ಹಾಲು ಉಣಿಸಿ ಬೆಳೆಸೇವೆ ಅಂತ ತಿಳ್ಕೊಂಡು ಅದನ್ನು ಮುಟ್ಟಕ್ಕೆ ಹೋದ್ರೆ ಏನು ಮಾಡ್ತದೆ, ಅದು ಕಚ್ತದ. ಆ ಹಲ್ಲಿನ ಗುಣಧರ್ಮ, ಅದ್ರ ಕೋರೆ ಹಲ್ಲಿನ ಗುಣಧರ್ಮ ವಿಷವನ್ನೇ ಕಕ್ಕುವಂಥದ್ದು, ಹಾಲು ಉಂಡ್ರೂ ಕೂಡ ವಿಷವನ್ನೇ ಬಿಡ್ತದ ಅನ್ನುವಂಥದ್ದು. ಅದೇ ರೀತಿ ಏನು ಪಕ್ಷಿಗಳನ್ನು ಸಾಕಬೇಕು, ಪಕ್ಷಿಗಳನ್ನು ಏನು ನವಿಲ ಸಾಕ್ತಾರ, ಇನ್ನು ಗಿಳಿ ಸಾಕ್ತಾರ, ಈ ರೀತಿ ಪಾರಿವಾಳ ಸಾಕುವಂಥದ್ದು. ಆದರೆ ಹೋಗಿ ಹೋಗಿ ಯಾರು ಏನು ಮಾಡೋದಿಲ್ಲ, ಗೂಗೆಯನ್ನು ಸಾಕ್ತಾರ, ಗೂಗೆಯನ್ನು ಮುದ್ದಿಸ್ಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದು. ಅಂದರೆ ಒಂದು ಸ್ವಲ್ಪ ಭಯ ಹುಟ್ಟಿಸುವ ರೀತಿಯೊಳಗದ ಅದರ ಧ್ವನಿ ಆಯಿತು, ಅದರ ಮುಖಭಾವ ಆಯಿತು, ಆ ರೀತಿ ಇರ್ತದೆ. ಕಣ್ಣು ಭಾಳ ಏನಿರ್ತವೆ, ಕೆಂಪಗೆ ಇರ್ತವೆ.
ಒಂದು ರೀತಿಯಾದಂಥ ಭಯ ಹುಟ್ಟುವಂಥ ರೀತಿ, ಮುದ್ದು ಮಾಡುವಂಥ ರೀತಿಯಾದಂಥ ಪಕ್ಷಿ ಆಗಿರೋದಿಲ್ಲ ಅನ್ನುವಂಥದ್ದು. ಹಾಗಾಗಿ ಹಂಗೆ ಯಾರಾರ ಹೋಗಿ ಗೂಗಿ ಮರಿಯನ್ನು ಯಾರ ಭಾಳ ಸಂಪ್ರೀತಿ ಅಂದ್ರೆ ಪ್ರೀತಿ ಮಾಡ್ತಾರ, ಮುದ್ದಿಸ್ತಾರ ಅನ್ನುವಂಥ ವಿಚಾರನ ಹೇಳಿದಾರೆ. ಅದೇ ರೀತಿಯಾಗಿ ಇವು ಹೆಂಗದವಲ್ಲ ಅದೇ ರೀತಿ ಪಗೆಯಂ ಬಾಲಕನೆಂಬರೆ ಅಂದ್ರೆ ಹಾಗೆ ದ್ವೇಷ ಅನ್ನುವಂಥದ್ರೊಳಗೆ ಚಿಕ್ಕದು ದೊಡ್ಡದು ಅನ್ನುವಂಥದ್ದಿಲ್ಲ, ದ್ವೇಷ ದ್ವೇಷನೇ ಅನ್ನುವಂಥದ್ದು ಅನ್ನುವಂಥದ್ದನ್ನ ಇದೇನು ಮಾಡಿದಾರೆ. ಹಾಗಂತಿಕೊಂಡು ಇದೇನು ಚಿಕ್ಕ ಏನು ದ್ವೇಷ ಅನ್ನುವಂಥದ್ದು ಅದು ಸಣ್ಣದಿರುತ್ತೆ, ಅದನ್ನು ಏನು ಮಾಡಬಾರ್ದು. ಅದನ್ನು ಈಗೇನು ಒಬ್ಬ ವ್ಯಕ್ತಿನ ಕೊಲ್ಲಬೇಕಪ್ಪ ಅಂತಂದ್ರೆ ದೊಡ್ಡ ಆಯುಧನೇ ಬೇಕು ಅಂತಲ್ಲ, ಸಣ್ಣ ಚಾಕುದಿಂದನೂ ಏನು ಮಾಡ್ಬೋದು, ಅವನನ್ನು ಸಾಯಿಸ್ಬೋದು. ಆ ರೀತಿಯಾಗಿ ಪಗೆಯನ್ನು, ದ್ವೇಷವನ್ನು, ವೈರಿಯನ್ನು ಚಿಕ್ಕದು ದೊಡ್ಡದು ಅನ್ನುವಂಥ ಉಪೇಕ್ಷೆಯನ್ನು ಮಾಡಬಾರ್ದು, ನಮ್ಮ ಎಚ್ಚರಿಕೆಯಲ್ಲಿ ನಾವು ಇರಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ಮೂರನೇ ಪದ್ಯ ಭಾಗದೊಳಗೆ ಕೊಟ್ಟಿದ್ದಾರೆ. ಇನ್ನು ನಾಲ್ಕನೇ ಪದ್ಯ ಭಾಗವನ್ನು ನೋಡೋಣ. ನಾಲ್ಕನೇದಂದರೆ ಇದು ಈ ಪದ್ಯ ಭಾಗದೊಳಗೆ ಇರುವ ನಾಲ್ಕನೇದು ಕಂದ ಪದ್ಯ. ಅರಿಯಂ ಸಿಳ್ಳುವಡಾನೆ ಮೆಟ್ಟಲಹುದೇ ಚಾಣಗಳಿಂದಲ್ಲದೆ ಕಿರುದಾಗಿರ್ದೊಡದೇನು ಉಪಾಯ ಪರನೋರ್ವ ಕೋಟಿಗಿಡುಕುಂ ಹೆಮ್ಮರ ನಿರ್ದೇನದರಂದಿ ಎತ್ತಲ್ಬಹುದೇ ಬಲ್ ಬಾರಮಂ ಸನ್ನೆ ಸಾವಿರ ಕಾಲಾಳಿನ ಸತ್ವವೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ನೋಡಿ, ಇಲ್ಲಿ ಏನಾಗ ಬುದ್ಧಿವಂತಿಕೆನ ಉಪಯೋಗ ಮಾಡ್ಕೋಬೇಕು, ಉಪಾಯವನ್ನು ಮಾಡಬೇಕು. ಕೆಲವೊಂದು ಸಂದರ್ಭದೊಳಗೆ ಏನು ತರ್ಕಕ್ಕೆ ಒಳಪಡಿಸೋದಲ್ಲ, ಪಾರಾಗುವಂಥ ದಾರಿಗಳನ್ನು ಏನು ಮಾಡ್ಕೋಬೇಕಪ್ಪ ಅಂದ್ರೆ ನಾವು ಕಂಡ್ಕೋಬೇಕಾಗ್ತದೆ. ಅಂದ್ರೆ ಎಲ್ಲದಕ್ಕೂ ಎಲ್ಲ ಅದೇನು ಬಳಕೆ ಆಗ್ತದೆ, ಬಳಕೆ ಆಗೋದಿಲ್ಲ ಎಷ್ಟು ಅನ್ನುವಂಥದ್ದರ ವಿವೇಚನೆ ನಮಗಿರ್ಬೇಕು ಅನ್ನುವಂಥದ್ದು ಅದಕ್ಕೆ ಹೇಳಿದ್ದಾರೆ ಇಲ್ಲಿ. ಈಗ ಏನಾರು ಒಂದು ಬಂಡೆಕಲ್ಲನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಏನಾರ ಎಳೆದೊಯ್ಬೇಕಪ್ಪ ಅಂತಂದ್ರೆ ಮನುಷ್ಯನಿಗೆ ಅದು ಏನಾಗ್ತದೆ, ಕಷ್ಟ ಭಾಳ ಆಗ್ತದೆ. ಹಾಗಾಗಿ ಏನು ಮಾಡ್ಬೋದಪ್ಪ ಅಂತಂದ್ರೆ ಆನೆಯನ್ನು ಹಚ್ಚಿ ಎಳ್ಕೊಂಡು ಹೋಗ್ಬೋದು. ಒಂದು ದೊಡ್ಡ ಹೆಮ್ಮರದಪ್ಪ ಅಂದ್ರೆ ಆನೆಯನ್ನು ಹಚ್ಚಿ ಎಳೆಸ್ಕೊಂಡು ಹೋಗ್ಬೋದು. ಆದ್ರೆ ಆ ಬಂಡೆಕಲ್ಲು ಹೊಡಿಬೇಕು, ಹಾಗಾದ್ರೆ ಆನೆ ಅಷ್ಟು ದೊಡ್ಡ ಬಂಡೆಕಲ್ಲನ್ನೇ ಏನು ಮಾಡ್ತದೆ, ಎಳೆದೊಯ್ತದ. ಅದ್ರ ಮ್ಯಾಗ ಆನೆ ಹತ್ತಿ ನಿಲ್ಲಿಸಿಬಿಟ್ರೆ ಪುಡಿ ಪುಡಿ ಆಗ್ತದೆ ಅಂತಂದ್ರೆ ಏನಾಗ್ತದೆ, ನಾವು ಬುದ್ಧಿಹೀನರಾಗ್ತೀವಿ ಅನ್ನುವಂಥದ್ದು ಅದಕ್ಕೆ ಇಲ್ಲಿ ಹೇಳಿದ್ದಾರೆ. ಅರೆಯಂ ಸಿಳ್ಳು ಒಡಾನೆ. ಅರೆಯಂ ಅಂತಂದ್ರೆ ಬಂಡೆಯನ್ನು ಸಿಳ್ಳೋಕ ಏನು ಮಾಡೋಕ್ಕಾಗೋದಿಲ್ಲ, ಮೆಟ್ಟಿಸಿದ್ರೆ ಆನೆ ತೊಗೊಂಬಂದ್ರ ಮ್ಯಾಗ ಹತ್ತಿಸಿದ್ರೆ ಏನಾಗೋದಿಲ್ಲ, ಬಂಡೆ ಒಡೆಯಂಗಿಲ್ಲ, ಚೂರು ಚೂರು ಆಗೋದಿಲ್ಲ. ಅದು ಹೆಂಗಿರ್ತದೆ ಹಂಗೆ ಇರ್ತದೆ. ಆದ್ರೆ ಅದರ ಬದಲಾಗಿ ಏನು ಮಾಡಬೇಕಪ್ಪ ಅಂತಂದರೆ, ಏನು ದೊಡ್ಡದ ಆನೆಯನ್ನು ತಂದು ನಿಂದಿರಿಸಿಬಿಟ್ಟಿವಿ ಹೊಡಿಲಿಲ್ಲ ಅಂತಿಕೊಂಡು, ಈ ಸಣ್ಣ ಚಾಣದಿಂದ, ಚಾಣ ಅಂದ್ರೆ ಕಬ್ಬಿಣದ ಒಂದು ಮೊಳೆ ಥರ ಇರ್ತದಲ್ಲ, ಅದರಿಂದ ಏನು ಸಾಧ್ಯ ಆಗೋದಿಲ್ಲ ಬಿಡ ಅಂತಂದ್ರೆ ಏನಾಗ್ತೀವಿ ನಾವು, ದಡ್ಡರಾಗ್ತೀವಿ ಏನಂತ. ಅದೇ ಒಂದು ಸಣ್ಣ ಮೊಳೆ ಏನು ಚೂಪಾದಂಥ ಒಂದು ಕಬ್ಬಿಣದ ಮೊಳೆ ಇರ್ತದಲ್ಲ ಚಾಣ, ಆ ಚಾಣವನ್ನು ಇಟ್ಟು ಏನು ಬಂಡೆಕಲ್ಲಿಗೆ ಹೊಡೆದ್ರೆ ಏನಾಗ್ತದೆ, ಬಂಡೆಕಲ್ಲು ಚೂರು ಚೂರು ಆಗ್ತದೆ, ಪುಡಿ ಪುಡಿ ಆಗ್ತದೆ. ಹಾಗಾಗಿ ಚಿಕ್ಕದು ದೊಡ್ಡದು ಅಂತ ಎಲ್ಲವೂ ಏನು ಅವಶ್ಯಕತೆ ಇರ್ತದೆ. ಸಮಯಕ್ಕೆ ಸಂದರ್ಭಕ್ಕೆ ಏನಾಗ್ತವೆ ಅವುಗಳ ಒಂದು ಉಪಯೋಗ ಇರ್ತದೆ ಅನ್ನುವಂಥದ್ದು. ಬರೀ ದೊಡ್ಡದಷ್ಟು ಉಪಯೋಗ ಆಗ್ತದೆ, ಚಿಕ್ಕದು ಉಪಯೋಗ ಆಗೋದಿಲ್ಲ ಅನ್ನುವಂಥದ್ದಲ್ಲ. ಚಿಕ್ಕದು ಉಪಯೋಗದ, ದೊಡ್ಡದು ಉಪಯೋಗದ. ಅದಕ್ಕೆ ಎಲ್ಲ ರೀತಿ ಇದಿಷ್ಟೇ ನನಗೆ ಮಾಹಿತಿ ಸಾಕು, ಅದನ್ನು ತೊಗೊಂಡು ನಾವು ಯಾವುದೋ ಒಂದು ಮಾಹಿತಿ ಹೇಳ್ತಿರ್ತಾರೆ, ಯಾವುದೋ ಒಂದು ವಿಷಯ ಹೇಳ್ತಿರ್ತಾರೆ, ಆ ವಿಷಯ ನಂದಲ್ಲ, ಅದ್ನ್ಯಾಕೆ ನಾನು ಗಮನ ಇಟ್ಟು ಕೇಳಬೇಕು, ಅದ್ನ್ಯಾಕೆ ನಾನು ಗ್ರಹಿಕೆಲಿ ಇಟ್ಕೋಬೇಕು ಅನ್ನುವಂಥ ಮನೋಭಾವನೆ ಇರಬಾರ್ದು ಅಂತ. ಒಂದಿಲ್ಲ ಒಂದು ಸಂದರ್ಭದಲ್ಲಿ ಆ ವಿಚಾರಗಳು ನಮ್ಗೆ ಗೊತ್ತಿತ್ತಪ್ಪ ಅಂದ್ರೆ ಉಪಯೋಗಕ್ಕೆ ಬರ್ತದ ಅನ್ನುವಂಥದ್ದು. ಈಗ ನೀವೆಲ್ಲ ಆರ್ಟ್ಸ್ ಓದ್ತಾರೆ, ಕಾಮರ್ಸ್ ಓದ್ತೀರಾ, ಸೈನ್ಸ್ ಓದ್ತೀರಾ, ಸೈನ್ಸ್ ವಿಷಯ ಬಂದು ನೋಡ್ಲಿಕ್ಕೆ ಆರ್ಟ್ಸ್ ಕಾಮರ್ಸ್ದವ್ರು ನಮ್ಗೆ ಎದಕ್ಕೆ ಬೇಕಪ್ಪ ಅನ್ನುವಂಥದ್ದಲ್ಲ.
ಎಷ್ಟು ನಮಗೆ ತಿಳ್ಕೊಳ್ಳೋಕೆ ಸಾಧ್ಯದ ಆ ಹೇಳುವಂಥ ಸಂದರ್ಭ ಗಮನಿಸಬೇಕು, ಗ್ರಹಿಸ್ಕೋಬೇಕು ಅನ್ನುವಂಥದ್ದು. ಸಮಯಕ್ಕೆ ಸರಿಯಾಗಿ ಏನಾಗ್ತದೆ, ನಮಗೂ ಕೂಡ ಅದು ಉಪಯೋಗಕ್ಕೆ ಬರ್ತದ ಅನ್ನುವಂಥದ್ದು. ಹಾಗಾಗಿ ಈ ಚಾಣ ಏನು ಉಪಯೋಗ ಇಲ್ಲ, ಬಂಡೆ ಹೊಡ್ಲಿಕ್ಕೆ ಆನಿನ ಅದ ಅಂತಂದು ಆನೆ ತಂದು ನಿಂದ್ರಿಸಿದ್ರೆ ಆಗೋದಿಲ್ಲ. ಆನೆ ಇದ್ರೂ ಕೂಡ ಏನು ಮಾಡಬೇಕು, ಚಾಣನೇ ಬೇಕಾಗ್ತದ ಅನ್ನುವಂಥದ್ದು. ಇನ್ನು ನೆಕ್ಸ್ಟ್ ಒಂದು ಹೇಳಿದಾರೆ, ಕಿರಿದಾಗಿರ್ದೊಡೆದೇನು ಉಪಾಯ ಪರನೋರ್ವ ಕೋಟಿ ಗಿಡು ಕುಮ್ಮ ಅಂತಂದು ಹೇಳಿದಾರೆ. ಕಿರಿದಾಗಿದ್ದಾರೆ ಭಾಳ ಏನದನಪ್ಪ ಅಂತಂದ್ರೆ ಸಣ್ಣಕಲ ಅದ, ದಷ್ಟಪುಷ್ಟ ಇಲ್ಲ, ಭಾಳ ದಪ್ಪ ಎತ್ತರ ಶಕ್ತಿವಂತ ಇಲ್ಲ, ಅವ ಅಂಥವನು ಅದಾನಪ್ಪ ಅಂತಂದ್ರೆ ಅವ ಏನು ಉಪಯೋಗ ಇಲ್ಲ ಅನ್ಕೋಬಾರ್ದು ಅನ್ನುವಂಥದ್ದು ಹೇಳಿದಾರಲ್ಲಿ. ಅಂತೆ ಕಿರುದಾಗಿರ್ದಡು ಇದನ್ನು ಕಿರಿ ಸಣ್ಣವದನ, ಒಬ್ಬನ ಅದಾನ, ಒಬ್ಬನಿಂದ ಏನು ಮಾಡೋಕ್ಕಾಗುತ್ತಾ, ಭಾಳ ಜನ ಇದ್ರಷ್ಟೇ ಸಾಧ್ಯದ ಅನ್ನುವಂಥದ್ದಲ್ಲ. ಸಾವಿರಾರು ಜನ ಅದಾರ, ಅವರಿದ್ರಷ್ಟ ಏನು ಮಾಡ್ತಾರ, ಕೆಲಸ ಮಾಡ್ತಾರ. ಒಬ್ಬನೇ ಏನು ಕೆಲಸ ಮಾಡೋದಿಲ್ಲ ಅನ್ನೋದಿಲ್ಲ. ಒಬ್ಬ ವ್ಯಕ್ತಿನ ಸಾವಿರಾರು ಮಂದಿ ಮಾಡುವಂಥ ಕೆಲಸವನ್ನು ಒಬ್ಬನ ಮಾಡ್ತಾನೆ. ಅದು ಹೆಂಗೆ ಮಾಡ್ತಾನಪ್ಪ ಅಂತ ಅನ್ನುವಂಥದ್ದು ಹೇಳಿದಾರ. ಉಪಾಯ ಬಲ್ಲವನು ಅಂತ ಹೇಳಿದಾರೆ. ಉಪಾಯ ಬಲ್ಲವನು ಯಾವ ಯಾವ ಸಂದರ್ಭದೊಳಗೆ ಹೇಗೆ ಮಾಡಬೇಕು ಅನ್ನುವಂಥ ಉಪಾಯವನ್ನು ಏನು ಮಾಡ್ತಾನಪ್ಪ ಅಂತಾರೆ, ಜಾಣ್ಮೆಯನ್ನು ಉಪಯೋಗಿಸಿ ನೂರಾರು ಮಂದಿ ಮಾಡುವಂಥ ಕೆಲಸ ಕಾರ್ಯಗಳನ್ನು ಆತ ಒಬ್ಬನೇ ಏನು ಮಾಡ್ತಾನಪ್ಪ ಅಂತಂದ್ರೆ ಮಾಡ್ತಾನ, ನಿಭಾಯಿಸ್ತಾನ. ಯಾವಾಗ ಆ ಸಮಯಕ್ಕೆ ಸರಿಯಾಗಿ ತನ್ನ ಬುದ್ಧಿವಂತಿಕೆಯನ್ನು ಉಪಯೋಗಿಸಿಕೊಂಡು ಅನ್ನುವಂಥದ್ದು. ಯಾವ ಯಾವ ಸಮಯದೊಳಗೆ ಯಾವ ರೀತಿಯಾದಂಥ ಒಂದು ಕೆಲಸ ಕಾರ್ಯಗಳನ್ನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನುವಂಥ ಚಾಣಾಕ್ಷತೆಯಿಂದ ಮಾಡ್ತಾನೆ. ಹೀಗಾಗಿ ಚಾಣಾಕ್ಷತನದ ಬುದ್ಧಿಯನ್ನು ಹೊಂದಿರಬೇಕಂತಂದ್ರೆ ಒಂದು ಸಮಯಕ್ಕೆ ಸದುಪಯೋಗ ಆಗುವಂಥ ಬುದ್ಧಿವಂತಿಕೆಯನ್ನು ಹೊಂದಿದಂಥವರಾದ್ರೆ ನೂರಾರು ಮಂದಿ ಹತ್ತಾರು ಮಂದಿ ಮಾಡುವಂಥ ಕೆಲಸವನ್ನು ಕೆಲವೇ ಸಮಯದೊಳಗೆ ಒಬ್ಬ ವ್ಯಕ್ತಿ ಮಾಡ್ತಾನೆ. ಆದ್ರೆ ಅವ ಉಪಾಯ ಬಲ್ಲವನಾಗಿರಬೇಕು ಅನ್ನುವಂಥದ್ದು ಹೇಳಿದಾರೆ. ಈಗ ನೂರಾರು ಮಂದಿ ಸೈನಿಕರು ಇರ್ತಾರ, ಆ ಸೈನಿಕನಿಗೆ ಒಬ್ಬನೇ ಏನಿರ್ತಾನಪ್ಪ ಅಂತಂದ್ರೆ ಮಾರ್ಗದರ್ಶನ ಮಾಡುವಂಥವನು ದಂಡನಾಯಕ ಅಂತ ಮುಖಂಡ ಇರ್ತಾನ ಅನ್ನುವಂಥದ್ದು. ಅವ ಹೆಂಗೆ ಹೇಳ್ತಾನ ಅವರೆಲ್ಲ ಅದೇ ಥರ ಕೇಳ್ತಾರೆ. ಯಾಕಂದ್ರೆ ಅವನಿಗೆ ಚಾಣಾಕ್ಷತನ ಬುದ್ಧಿ ಇರಬೇಕು, ಉಪಾಯ ಇರಬೇಕು. ಹೀಗಾಗಿ ಕಿರಿದು ದೊಡ್ಡದು ಸಣ್ಣದು ಅನ್ನುವಂಥದ್ದಲ್ಲ, ಅಲ್ಪಾದಾನ ಅವನದೇನು ಮಾತು ಕೇಳೋದು ಅನ್ನುವಂಥದ್ದಲ್ಲ, ಉಪಾಯವನ್ನು ಹೇಳಿಕೊಡ್ತಾನ ಅಂತಂದ್ರೆ ನಾವೇನು ಮಾಡಬೇಕು, ಆತನ ಒಂದು ಬುದ್ಧಿವಂತಿಕೆಯನ್ನು ನಾವು ಮೆಚ್ಕೋಬೇಕಾಗುತ್ತೆ. ಹೀಗಾಗಿ ಹೇಳಿದಾರ, ಉಪಾಯ ಒಬ್ಬ ಉಪಾಯ ಬಲ್ಲವನಿದ್ನಪ್ಪ ಅಂತಂದ್ರೆ ಎಷ್ಟು ಮಂದಿ ಅಂತ ಕೋಟಿ ಗಿಡಕ್ಕೊಮ್ಮೆ ಕೋಟಿ ಜನರಿಗೆ ಸಮ ಆಗ್ತಾನ. ಒಬ್ಬನ ಕೋಟಿ ಜನ ಮಾಡುವಂಥ ಒಂದು ಕೆಲಸವನ್ನು ಅವನು ಉಪಾಯದಿಂದ ಏನು ಮಾಡ್ತಾನಪ್ಪ ಅಂದ್ರೆ ಬೇಗನೆ ಮಾಡ್ತಾನ, ಕಡಿಮೆ ಸಮಯದೊಳಗೆ ಮಾಡ್ತಾನ. ಆತ ಒಬ್ಬನೇ ಮಾಡುವಂಥ ಒಂದು ಸಾಮರ್ಥ್ಯ ಉಳ್ಳವನಾಗ ಅಂದ್ರೆ ಬುದ್ಧಿವಂತಿಕೆಗೆ ಹೆಚ್ಚೇನದಪ್ಪ ಅಂತಂದ್ರೆ ಬೆಲೆ ಅದ. ಒಂದೊಂದು ಸತಿ ಒಂದೊಂದಕ್ಕೆ ಬೆಲೆ ಇರ್ತದ ಅನ್ನುವಂಥದ್ದು. ಒಂದು ಸತಿ ದೈಹಿಕವಾದ ಒಂದು ಶಕ್ತಿ ಬೇಕಾಗುತ್ತೆ, ಒಂದೊಂದು ಸತಿ ಏನಾಗ್ತದ ನಮ್ಮ ಬುದ್ಧಿವಂತಿಕೆ ಬೇಕಾಗ್ತದೆ. ಈ ಬುದ್ಧಿವಂತಿಕೆ ಇದ್ರೆ ಆಗೋದಿಲ್ಲ, ಬರೇ ಏನಾರು ದೈಹಿಕ ಶಕ್ತಿ ಇದ್ರೆ ಆಗ್ತದ ಅನ್ನುವಂಥದ್ದಲ್ಲ. ಹೋದ ಸಲ ನೀವು ಪ್ರಥಮ PUC ಒಳಗೆ ಈ ಏನು ಲಾಸ್ಟ್ ಒಂದು ಗದ್ಯ ಭಾಗ ಹುಲಿ ಏನಾಗ್ತದಪ್ಪ ಅಂತಂದ್ರೆ ಹೆದರಿಸುವಂಥ ಒಂದು ಬುದ್ಧಿವಂತಿಕೆ ಏನು ಅವನ ಆತನಿಗಿತ್ತು, ಕ್ಷೌರಿಕನಿಗಿತ್ತು. ಈ ಕ್ಷೌರಿಕನಿಗೆ ಇದ್ದಾಗ ಅವ ಭಾಳ ಬುದ್ಧಿವಂತ ಇದ್ದ, ಹುಲಿಗೆ ಶಕ್ತಿ ಇತ್ತು ಮನುಷ್ಯನಿಗಿಂತ, ಆದ್ರೆ ಅದು ಹೆದರಿ ಹೋಗಿಬಿಡ್ತು. ನಂತರ ಅದೇನು ಭಾಳ ಜಾಣವಾದಂಥ ಉಪಯೋಗ ಇರುವಂಥ ನರಿಯನ್ನು ಕರ್ಕೊಂಬರ್ತದೆ. ಆವಾಗ ಮನುಷ್ಯ ಏನು ಅನ್ಕೊಂತಾನ, ಬುದ್ಧಿನೂ ಅದ ಶಕ್ತಿನೂ ಅದ, ಅದರ ಮಧ್ಯೆ ನಾನು ಏನಾಗ್ತೀನಿ, ಈಗ ಹುಲಿ ಎದುರ್ಸಕ್ಕೆ ಶಕ್ತಿ ಬೇಕು, ನದಿ ಎದುರ್ಸಕ್ಕೆ ಬುದ್ಧಿ ಬೇಕು. ಆತ ಏನು ಮಾಡ್ತಾನಪ್ಪ ಅಂದ್ರೆ ಎರಡನ್ನೂ ಕೂಡ ಬುದ್ಧಿವಂತಿಕೆಯಿಂದ ಏನು ಮಾಡ್ತಾನಪ್ಪ ಅಂದ್ರೆ ಶಕ್ತಿಹೀನನ್ನಾಗಿ ಮಾಡ್ತದೆ ಹುಲಿಯನ್ನು. ಹೀಗಾಗಿ ಇಲ್ಲಿ ಏನಾಗ್ತದಪ್ಪ ಅಂದ್ರೆ ಬರೀ ಬುದ್ಧಿವಂತಿಕೆ ಇದ್ರಷ್ಟ ಅಲ್ಲ, ಬರೀ ಶಕ್ತಿ ಇದ್ರಷ್ಟ ಅಲ್ಲ, ಸಮಯಕ್ಕೆ ಸರಿಯಾಗಿ ಒಂದೊಂದು ಸತಿ ದೈಹಿಕ ಬಲ ಬೇಕಾಗ್ತದೆ, ಒಂದೊಂದು ಸತಿ ನಮಗೆ ಒಂದು ಬೌದ್ಧಿಕ ಒಂದು ಶಕ್ತಿ ಬೇಕಾಗ್ತದೆ. ಹೀಗಾಗಿ ಹೇಳಿದಾರೆ ಕೋಟಿಗೆ ಜನಕ್ಕೆ ಏನಾಗ್ತಾನ ಸಮ ಆಗ್ತಾನ ಅನ್ನುವಂಥದ್ದು. ಹೆಮ್ಮರ ನಿರ್ದೇನದರಿಂದ ಎತ್ತಲ್ಬಹುದೇ ಬಲ್ ಭಾರಮಂ. ಈಗ ಭಾಳ ಭಾರವಾದಂಥ ವಸ್ತುವನ್ನು ಸಾಗಿಸ್ಬೇಕು. ಅದನ್ನು ಸಾಗಿಸ್ಬೇಕಪ್ಪ ಅಂದ್ರೆ ಒಂದು ದೊಡ್ಡ ದೊಡ್ಡ ಬಂಡೆ ಕಲ್ಲದ ಅಂತ ಇಟ್ಕೊಳ್ರಿ. ಆ ದೊಡ್ಡ ಬಂಡೆ ಕಲ್ಲನ್ನು ಸಾಗಿಸ್ಬೇಕಪ್ಪ ಅಂತಂದ್ರೆ ಒಂದು ದೊಡ್ಡವಾದಂಥ ಹೆಮ್ಮರವನ್ನು ತೊಗೊಂಬಂದು ಅದರಲ್ಲಿ ದುಡಿಸೋಕೆ ಪ್ರಯತ್ನ ಪಟ್ಟರೆ ಏನಾಗ್ತದೆ, ಇನ್ನಷ್ಟು ಶ್ರಮ ಆಗ್ತದೆ. ಅದು ಬಂಡೆ ಕಲ್ಲು ಮುಂದೆ ಹೋಗೋದಿಲ್ಲ. ಯಾಕಂತಂದ್ರೆ ಈ ಹೆಮ್ಮರವನ್ನು ದೊಡ್ಡದಾದಂಥ ಮರದ ಆ ದಿಮ್ಮಿಯನ್ನು ಆ ಒಂದು ಇದನ್ನು ಹಿಡ್ಕೊಳಕ್ಕೆ ಏನು ಬೇಕು, ನೂರಾರು ಮಂದಿ ಬೇಕು. ಅದ ನಂತರ ಆ ಬಂಡೆಯನ್ನು ದುಃಖಿಸ್ಬೇಕಪ್ಪ ಅಂದ್ರೆ ಇನ್ನೊಂದಿಷ್ಟು ಜನ ಬೇಕಾಗ್ತಾರೆ. ಹಾಗಾಗಿ ಆ ಬಂಡೆ ಕಲ್ಲು ಮುಂದೆ ಹೋಗೋದಿಲ್ಲ, ಇಲ್ಲಿ ಶ್ರಮನೂ ಕೂಡ ವ್ಯರ್ಥ ಆಗ್ತದೆ ಅನ್ನುವಂಥದ್ದು. ಹೀಗಾಗಿ ಹೇಳಿದ್ದಾರೆ ಹೆಮ್ಮರ ಬೇಕಾಗಿಲ್ಲ, ದೊಡ್ಡದಾದ ಮರ ಬೇಕಾಗಿಲ್ಲ, ಬಲವಾದ ಭಾರವನ್ನು ಎತ್ತಲಿಕ್ಕೆ. ಅದರ ಒಂದು ಬಲವಾದಂಥದ್ದು ಭಾರದಪ್ಪ ಅಂತಂದ್ರೆ ಅದು ಮುಂದಕ್ಕೆ ಹೋಗಿಸ್ಬೇಕಪ್ಪ ಅಂದ್ರೆ ಒಂದು ದೊಡ್ಡ ಮರನೇ ಬೇಕಾಗಿಲ್ಲ. ಏನು ಹೇಳಿದಾರಪ್ಪ ಅಂತಂದ್ರೆ ಬಲ್ಲಭಾರಂ ಸನ್ನೆ ಸಾವಿರ ಕಾಲಾಳಿನ ಸತ್ವವೈ. ಸನ್ನೆ ಅಂದರೆ ಮೀಟುವ ಕೋಲು, ಒಂದು ಸಣ್ಣ ತುಂಡು ಕಟ್ಟಿಗೆ, ಆ ತುಂಡು ಏನು ಗಟ್ಟಿಯಾದಂಥ ಒಂದು ತುಂಡು ಕಟ್ಟಿಗೆಯನ್ನು ತೆಗೆದುಕೊಂಡು ಆ ಬಂಡೆ ಕಲ್ಲಿರ್ಬೋದು, ಒಂದು ಹೆಮ್ಮರ ಇರ್ಬೋದು, ಮತ್ತೊಂದು ಯಾವುದೋ ಒಂದು ಬಲವಾರವಾದಂಥ ವಸ್ತು ಇರ್ಬೋದು, ಅದನ್ನು ಹಾಕಿ ಮೀಟ್ಕೊಂತ ಹೋದ್ರಪ್ಪ ಅಂತಂದ್ರೆ ಏನಾಗ್ತದೆ, ಅದನ್ನ ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿ ತಲುಪಿಸೋಕ್ಕಾಗುತ್ತೆ. ನೂರಾರು ಮಂದಿ ಮಾಡುವಂಥ ಕೆಲಸವನ್ನು ಯಾವುದು ಮಾಡಿದ, ಒಂದು ಸಣ್ಣದಾದಂಥ ಮೀಟುವ ಕೋಲು ಮಾಡ್ಯದ. ಹಾಗಾಗಿ ಆ ಮೀಟುವ ಕೋಲು ಏನಲ್ಲ ಅಂತಂದ್ರೆ ಉಪಯೋಗ ಇಲ್ಲ ಅನ್ನುವಂಥದ್ದಲ್ಲ, ಸಣ್ಣದಿದ್ರೂ ಕೂಡ ಅದು ಏನಾಗಿದೆ ಉಪಯೋಗಕ್ಕೆ ಬರ್ತದ. ಬಲು ಭಾರವಾದದ್ದನ್ನು ಮುಂದೆ ಸಾಗಿಸುವಂಥ ಸಾಮರ್ಥ್ಯದ ಕದಪ್ಪ ಅಂದ್ರೆ ಆ ಸನ್ನಿಗದ ಅನ್ನುವಂಥದ್ದು, ಮೀಟೋ ಕೋಲಿಗದ. ಎಷ್ಟು ಜನರು ಹೇಳಿದಾರ, 1000 ಕಾಲಾಳಿನ, ಕಾಲಾಳ ಅಂತಂದ್ರೆ ಸೈನಿಕರು, ಕಾಲ್ದಳ ಅಂತ ಏನಿರ್ತದ ಆ ಸೈನಿಕರಷ್ಟು 1000 ಜನ ಸೈನಿಕರ ಶಕ್ತಿಯಿಂದ ಅದನ್ನೇನು ಮುಂದಕ್ಕೆ ಒಯ್ಬೋದಾಗಿತ್ತು. ಅಂಥ ಒಂದು ಮುಂದಕ್ಕೆ ಒಯ್ಯುವಂಥ ಭಾರವಾದಂಥ ವಸ್ತುವನ್ನು ಕೇವಲ ಒಂದು ಏನು ಮಾಡ್ತದ, ಒಂದು ತುಂಡು ಮೀಟುವ ಕೋಲು ಅಂತ, ಒಂದು ತುಂಡು ಅಂದ್ರೆ ಒಂದು ಸಣ್ಣದಾದಂಥ ಕೋಲು ಏನು ಮಾಡ್ತದಪ್ಪ ಅಂದ್ರೆ ಮುಂದಕ್ಕೆ ಸಾಗಲಿಕ್ಕೆ ಸಹಾಯ ಮಾಡ್ತದ. ಅದಕ್ಕೆ ಹರ ಹರ ಶ್ರೀ ಚನ್ನಸೋಮೇಶ್ವರ. ಅದಕ್ಕೋಸ್ಕರ ದೊಡ್ಡದಷ್ಟೇ ಶ್ರೇಷ್ಠ, ಸಣ್ಣದು ಕನಿಷ್ಠ ಅನ್ನುವಂಥದ್ದಲ್ಲ, ಎಲ್ಲವಕ್ಕೂ ಅವರದೇ ಆದಂಥ ಅದರದೇ ಆದಂಥ ಬೆಲೆ ಇರ್ತದ. ಸಮಯಕ್ಕೆ ಸದು ಏನಾಗಬೇಕಪ್ಪ ಅಂದ್ರೆ ಸಮಯ ಸರಿಯಾಗಿ ಅದನ್ನು ಉಪಯೋಗ ಮಾಡಿಕೊಳ್ಳುವಂಥ ಬುದ್ಧಿವಂತಿಕೆ ನಮಗಿರಬೇಕು ಅನ್ನುವಂಥ ವಿಚಾರವನ್ನು ಏನು ಮಾಡಿದಾರೆ ಈ ನಾಲ್ಕನೆಯ ಪದ್ಯ ಭಾಗದೊಳಗೆ ವ್ಯಕ್ತಪಡಿಸಿದ್ದಾರೆ. ಇನ್ನು ನೆಕ್ಸ್ಟು ಐದನೇ ಪದ್ಯ ಭಾಗ ನೋಡೋಣ. ಇರಿಯ ಬಲ್ಲೊಡೆ ವೀರನಾಗು, ದರೆಯೋಳ್ ನಾನಾ ಚಮತ್ಕಾರಮಂ ಅರಿಯ ಬಲ್ಲೊಡೆ ಮಂತ್ರಿಯಾಗು, ವಿಭುವಾಗು ಆರೆಂದಡಂ ಕೋಪಮಂ ತೊರೆಯ ಬಲ್ಲೊಡೆ ಯೋಗಿಯಪ್ಪುದರಿ, ಅರಿಷಡ್ ವರ್ಗಗಳಂ ಗೆಲ್ವಡೆ ತೆರೆ ಬಲ್ ಪೋಣೆಯಪ್ಪುದೈ ಹರಹರ ಶ್ರೀ ಚನ್ನಸೋಮೇಶ್ವರ. ನೋಡಿ, ಸಾಮರ್ಥ್ಯಗಳನ್ನು ಗಳಿಸ್ಕೋಬೇಕು ಅನ್ನುವಂಥದ್ದು. ನಾವು ಏನೇ ಸಾಧನೆ ಮಾಡಬೇಕು, ಯಾವುದೋ ಒಂದು ಕ್ಷೇತ್ರದೊಳಗೆ ಬೆಳಿಬೇಕು, ಎದರೊಳಗೆ ಪ್ರತಿಯೊಬ್ಬ ವ್ಯಕ್ತಿದನ ಒಬ್ಬ ಒಂದೊಂದು ಕೆಲಸದೊಳಗೆ ಪ್ರಭುತ್ವವನ್ನು ಪಡ್ಕೋಬೇಕಂದ್ರೆ, ಪ್ರಭುತ್ವ ಅಂತಂದ್ರೆ ಅದರೊಳಗೆ ಹಿಡಿತವನ್ನು ನಾವು ಪಡ್ಕೋಬೇಕು ಅನ್ನುವಂಥದ್ದು. ಹಿಡಿತವನ್ನು ಸಾಧಿಸಲಿಲ್ಲ ಅದ್ರೊಳಗೆ ಅಂತಂದ್ರೆ ಯಶಸ್ಸನ್ನು ಕಾಣಲಿಕ್ಕೆ ಅಸಾಧ್ಯ ಆಗ್ತದೆ. ಅದಕ್ಕೋಸ್ಕರ ಏನಾಗಬೇಕು ಅಂದ್ಕೊಂಡಿದ್ದೀವಲ್ಲ, ಆ ಆಗೋದಕ್ಕಿಂತ ಪೂರ್ವದಲ್ಲೇ ಅದಕ್ಕೆ ತಕ್ಕಂತೆ ನಮ್ಮ ಏನು ಮಾನಸಿಕ ಒಂದು ಸಿದ್ಧತೆಯನ್ನು ನಾವು ಮಾಡ್ಕೋಬೇಕಾಗ್ತದೆ. ಅದಕ್ಕೆ ಹೇಳಿದಾರೆ, ಹಿರಿಯ ಬಲ್ಲೊಡೆ ವೀರನಾಗು. ನಾ ಸೈನಿಕ ಸೇರಬೇಕಪ್ಪ, ಮಿಲ್ಟ್ರಿಗೆ ಹೋಗ್ಬೇಕಪ್ಪ ಅಂತಂತಂದು ಅಂದ್ಕೊಂಡ್ರೆ, ಯುದ್ಧದೊಳಗೆ ನಾ ಭಾಗಿಯಾಗಿದ್ದೀನಪ್ಪ ಅಂತಂದ್ರೆ ಆ ಯುದ್ಧದೊಳಗೆ ಭಾಗಿಯಾದಂಥ ವ್ಯಕ್ತಿಗೆ ಒಂದೇನು ಮಾನಸಿಕವಾದಂಥದ್ದು ಮೊದಲಿಗೆ ಏನಿರಬೇಕಪ್ಪ ಅಂತಂದ್ರೆ, ವೈರಿ ಪಕ್ಷದವರನ್ನು ನಾನು ಇರಿತೀನಿ, ಚುಚ್ತೀನಿ, ಕೊಲ್ತೀನಿ, ಕತ್ತರಿಸ್ತೀನಿ ಅನ್ನುವಂಥ ಒಂದು ಏನಿರಬೇಕು, ಧೈರ್ಯ ಇರಬೇಕು, ಮಾನಸಿಕ ಸ್ಥೈರ್ಯ ಇರಬೇಕು. ಕೆಲವೊಂದಿಷ್ಟು ಮಂದಿ ನೋಡ್ಲಿಕ್ಕೆ ಏನಿರ್ತಾರಪ್ಪ ಅಂತಂದ್ರೆ ದೈಹಿಕವಾಗಿ ಭಾಳ ಬಲಾಢ್ಯರಿರ್ತಾರೆ, ಆದ್ರೆ ಮನಸ್ಥಿತಿ ಭಾಳ ಏನಿರ್ತದೆ, ಮುಗ್ಧ ಸೂಕ್ಷ್ಮ ಇರ್ತದೆ. ಹಾಗಾಗಿ ಇಲ್ಲಿ ಏನಾಗಿದ್ದಾರೆ, ಹಿರಿಯ ಬಲ್ಲೊಡೆ ವೈರಿ ಪಕ್ಷದವನ್ನ ಅವನು ವಿಚಾರ ಮಾಡೋದಿಲ್ಲ, ಇವ ಸತ್ತೋಗ್ತಾನ, ನಾವು ಹೊಡೆದ್ರೆ ಸತ್ತೋಗ್ತಾನ, ಪಾಪ ಇವನ್ ತಂದೆ ತಾಯಿ ಅನಾಥರಾಗ್ತಾರ, ಇವನ ಮಕ್ಳು ಅನಾಥರಾಗ್ತಾರ, ಅವೆಲ್ಲ ವಿಚಾರ ಮಾಡ್ಕೊಂಡು ಹೊಡಿಬಾರ್ದು, ಹೊಡೆಯೋದು ಬಡಿಯೋದು ಕೊಲ್ಲೋದು ಅದೇನಾಗ್ತದ, ಪಾಪದ ಕೆಲಸ ಆಗ್ತದಂತ ವಿಚಾರ ಮಾಡ್ಕೊಂತ ನಿಂತ್ವಪ್ಪ ಅಂತಂದ್ರೆ ಅಲ್ಲಿ ಅದಕ್ಕೇನಿಲ್ಲ, ಅವಕಾಶ ಇರೋದಿಲ್ಲ. ಅವನ್ನೆಲ್ಲವನ್ನು ಬಿಟ್ಟು ಏನು ಮಾಡ್ಬೇಕಪ್ಪ ಅಂತಂದ್ರೆ, ವೈರಿ ಅದಾನಪ್ಪ ಅಂದ್ರೆ ಅವನ ತುಂಡು ತುಂಡು ಮಾಡುವಂಥ ಒಂದು ಸಾಮರ್ಥ್ಯ ಇರಬೇಕು ಅನ್ನುವಂಥದ್ದು. ಹೀಗಾಗಿ ಇಲ್ಲಿ ಹೇಳಿದ್ದಾರೆ, ಹಿರಿಯ ಬಲ್ಲೊಡೆ ವೀರನಾಗು, ಹಿರಿಯ ಬಲ್ಲೊಡೆ ವೀರನಾಗು. ಹೀಗಾಗಿ ಏನಾಗುತ್ತೆ ಅಂತಂದರೆ, ಆ ವೀರ ಅನ್ಸ್ಕೋತಾನ, ಶೂರ ಅನ್ಸ್ಕೊಂತಾನ. ಒಂದು ವೇಳೆ ಸರಿಯಾಗಿ ಅವ ಏನಾರ ಅದು ಮಾಡಲಿಲ್ಲಪ್ಪ ಅಂತಂದ್ರೆ ಏನಾಗ್ಬಿಡ್ತಾನ, ಅವನ ಅಲ್ಲಿಂದ ತೆಗೆದು ಹಾಕಿಬಿಡ್ತಾರ ಅನ್ನುವಂಥದ್ದು. ಹಾಗಾಗಿ ಆ ಒಂದು ಕೆಲಸದೊಳಗೆ ಅವ ಏನೆಲ್ಲ ಯಶಸ್ಸನ್ನು ಕಾಣಲಿಲ್ಲ ಅನ್ನುವಂಥದ್ದಾಗ್ತದೆ. ದರೆಯೋಳ್ ನಾನಾ ಚಮತ್ಕಾರಂ ಮರಿಯ ಬಲ್ಲೊಡೆ. ಇನ್ನು ನೆಕ್ಸ್ಟ್ ಅದು ವೀರನಾಗೋದಾಯ್ತು. ಇನ್ನೇನಾಗಬೇಕಪ್ಪ ಅನ್ನೋ ಮಂತ್ರಿ ಆಗಬೇಕು, ಸಲಹೆ ಸೂಚನೆ ಕೊಡುವಂಥ, ರಾಜನಿಗೆ ಸಲಹೆ ಸೂಚನೆ ಕೊಡುವಂಥ ಮಂತ್ರಿ ಆಗಬೇಕಪ್ಪ ಅಂತಂದ್ರೆ ಆಗೋದು ಅದೇನು ದೊಡ್ಡದಲ್ಲ. ಆದ್ರೆ ಆಗೋಕ್ಕಿಂತ ಪೂರ್ವದೊಳಗೆ ಏನು ಮಾಡ್ಬೇಕಂತ ಹೇಳಿದಾರ, ದರೆಯೋಳ್ ನಾನಾ ಚಮತ್ಕಾರ ಮರಿಯಬಲ್ಲೊಡೆ. ಈ ಭೂಮಿ ಮೇಲೆ, ದರೆ ಅಂದ್ರೆ ಭೂಮಿ, ಭೂಮಿಯಲ್ಲಿ ನಡೆಯುವಂಥ ಮುಂದಾಲೋಚನೆ ಇರಬೇಕು ಅಂತ, ದೂರ ಆಲೋಚನೆಯನ್ನು ಮಾಡುವಂಥ ಸಾಮರ್ಥ್ಯ ಬುದ್ಧಿವಂತಿಕೆ ಯಾರಿಗಿರಬೇಕು, ಮಂತ್ರಿ ಆದವನಿಗೆ ಇರಬೇಕು. ಹಾಗಾಗಿ ಇಲ್ಲಿ ಹೇಳಿದಾರೆ, ಏನು ಹೇಳ್ತಾರಪ್ಪ ಅಂತಂದರೆ, ಮಂತ್ರಿ ಆಗಬೇಕಪ್ಪ ಅಂದ್ರೆ ಚಮತ್ಕಾರ. ಚಮತ್ಕಾರ ಅಂದ್ರೆ ಈ ಥರ ಸಲಹೆ ಸೂಚನೆಯಿಂದ ಅವ ರಾಜ ಏನು ಕೈಗೊಂಡಿರ್ತಾನ ಆ ಕೆಲಸ ಕಾರ್ಯಗಳು ಸಮಾಜದ ಜನರಿಗೆ, ಸಹೃದಯರಿಗೆ ಅಥವಾ ಪ್ರಜೆಗಳಿಗೆ ಉತ್ತಮವಾದಂಥ ರೀತಿಯಲ್ಲಿ ರಾಜನನ್ನು ಹೊಗಳುವಂಥ, ರಾಜನನ್ನು ಏನಾಗಬೇಕಪ್ಪ ಅಂತಂದ್ರೆ ಆ ಕೆಲಸದಿಂದ ಯಶಸ್ಸನ್ನು ಕಾಣುವಂಥ ಮಾರ್ಗದರ್ಶನ ಮಾಡ್ತಿದ್ನಪ್ಪ ಅಂತಂದ್ರೆ ರಾಜ ಆತನನ್ನು ಮುಂದುವರಿಸ್ತಾನೆ ಮಂತ್ರಿಯಾಗಿ. ಆತ ನಿಜವಾದಂಥ ಉತ್ತಮವಾದಂಥ ಒಂದು ಸಲಹೆ ಸೂಚನೆ ಕೊಡಲಿಲ್ಲ ಅಂತಂದರೆ, ಸೂಚನೆ ಕೊಡಲಿಲ್ಲ ಅಂತಂದರೆ ಅವನಿಗೆ ಏನೋ ಆಪತ್ತಿರ್ಬೋದು ಅಥವಾ ಒಳ್ಳೇದಿರ್ಬೋದು, ಕೆಟ್ಟದಿರ್ಬೋದು, ಎಲ್ಲದರ ಬಗ್ಗೆ ಆಲೋಚನೆ ಮಾಡಿ ಆತನಿಗೆ ತಿಳಿಸುವಂಥ ಒಂದು ಏನಿರಬೇಕು, ಜಾಣ್ಮೆ ಮಂತ್ರಿ ಆದಂಥವನಿಗೆ ಇರಬೇಕು. ಇಲ್ಲ ಅಂತಂದ್ರೆ ಅವ ಮಂತ್ರಿಯಾಗಿ ಮುಂದುವರಿಯೋದಿಲ್ಲ. ಹೀಗಾಗಿ ಹೇಳಿದಾರ, ನೀ ಏನಾದ್ರು ಮಂತ್ರಿ ಆಗಬೇಕು, ಬೇರೆಯವರಿಗೆ ಒಂದು ಬೋಧನೆ ಮಾಡಬೇಕು, ಬೇರೆಯವ್ರ ಸಲಹೆ ಸೂಚನೆ ಕೊಡಬೇಕು ಅಂತಂದರೆ, ಮಾರ್ಗದರ್ಶನ ಮಾಡಬೇಕಪ್ಪ ಅಂದ್ರೆ ಮೊದಲಿಗೆ ನಾವು ಭಾಳ ಮುಂದಾಲೋಚನೆ ಮಾಡುವಂಥ ಚಾಣಾಕ್ಷ ಬುದ್ಧಿನ ಹೊಂದಿರಬೇಕು ಅನ್ನುವಂಥದ್ದು.
ಇನ್ನು ಮಂತ್ರಿ ಆಗೋದಿಲ್ಲ, ವಿಭು ಆಗು, ರಾಜನೇ ಆಗ್ಬಿಡ್ತೇನಪ್ಪ ಅಂದ್ರೆ ಆಗಬಹುದು, ಅದೇನೋ ದೊಡ್ಡದಲ್ಲ, ರಾಜನ ಆಗ್ಬೋದು. ಆದರೆ ರಾಜ ಆಗ್ಬೋದಪ್ಪ ಅಂತಂದು ಏನಿರಬೇಕು? ವಿಭುವಾಗ ಆರೆಂದಡಂ ಕೋಪಮಂ ತೊರೆಯಬಲ್ಲೊಡೆ. ನಾಯಕ ಅಂತ, ರಾಜ ಅಂದ್ರೆ ರಾಜನ ಆಗುವಂಥದ್ದಲ್ಲ, ನಾಯಕ. ಏನೋ ಒಂದು ಗುಂಪು ಇರ್ತದ, ಅದಕ್ಕೆ ನಾಯಕ. ಒಂದು ತರಗತಿ ಇರ್ತದ, ಅದಕ್ಕೆ ನಾಯಕತ್ವವನ್ನು. ಏನೋ ಒಂದು ಆಟದ ಒಂದು ಟೀಮ್ ಇರ್ತದ, ಆ ಟೀಮಿಗೆ ನಾಯಕ. ಏನೋ ಒಟ್ಟು ಒಟ್ಟು ನಾಯಕತ್ವವನ್ನು ಪಡ್ಕೋಬೇಕಪ್ಪ ಅಂದ್ರೆ ಏನಿರಬೇಕು ಅಂತಂದರೆ, ಆ ಒಂದು ಗುಂಪಿನಲ್ಲಿದ್ದಂಥವ್ರಿಗೆ ಒಂದಿಷ್ಟು ಮಂದಿಗೆ ಏನಾಗ್ತದೆ, ಇಷ್ಟ ಆಗ್ತದೆ, ಒಂದಿಷ್ಟು ಮಂದಿಗೆ ತನ್ನ ಸಲಹೆ ಸೂಚನೆಗಳು ಇಷ್ಟ ಆಗೋದು. ಇಷ್ಟ ಆದವರು ಹೊಗಳ್ತಾರ, ಬೇಡ ಆದವ್ರು ಏನು ಮಾಡ್ತಾರೆ, ಆತನನ್ನು ಬೈಕೋತಾರ. ಬೈದಾಗ ನಾವು ಬೈದವರನ್ನು ಕೋಪಿಸಿಕೊಂಡು ಅವ್ರ ಜೊತೆಯೊಳಗೆ ಜಗಳ ಮಾಡೋದು, ಹೊಡೆದಾಡೋದು ಮಾಡುವಂಥದ್ದಲ್ಲ. ಈ ಹೊಗಳದಾಗ ಉಬ್ಬಿ ಹೋಗಿ ಅವರನ್ನೇ ಭಾಳ ಏನು ಮಾಡೋದಪ್ಪ ಅಂತಂದ್ರೆ ಮೆಚ್ಕೊಳ್ಳೋದಲ್ಲ. ಈ ಹೊಗಳದವರು ತೆಗಳದವರು ಇಬ್ಬರನ್ನೂ ಸಮಾನವಾಗಿ ನೋಡಿಕೊಂಡು ಹೋಗುವಂಥ ಸಮದೃಷ್ಟಿಕೋನ ಯಾರಿಗಿರಬೇಕು? ನಾಯಕನಾದಂಥವನಿಗೆ ಇರಬೇಕು. ನಾಯಕ ಅಂತಂದರೆ ವಿಭು ಅಂತಂದರೆ, ಇಲ್ಲಿ ವಿಭು ಅಂದ್ರೆ ರಾಜ ಒಬ್ಬಂದೇ ಅಂತ ತಿಳ್ಕೊಬಾರ್ದು. ರಾಜನ ಸ್ಥಾನವನ್ನು ನಾವು ಮುಂದುವರ್ಸ್ಕೊಂಡು ಹೋಗ್ಬೇಕಪ್ಪ ಅಂದ್ರೆ ಅಂಥ ಸ್ಥಾನದೊಳಗೆ ಯಾವ್ಯಾವ ಇದಾವೆ ಎಲ್ಲವೂ. ಈಗ ಮನೆ, ಒಂದು ಮನೆ ಇರ್ತದೆ, ಒಂದು ಕುಟುಂಬ ಇರ್ತದೆ, ಕೂಡು ಕುಟುಂಬ ಇರ್ತದೆ, ಅವಿಭಕ್ತ ಕುಟುಂಬ ಅಂತ ಏನು ಹೇಳ್ತೀರ. ಅಲ್ಲಿ ಒಬ್ಬ ವ್ಯಕ್ತಿ ಏನು ಮಾಡ್ತಿರ್ತಾನೆ, ಮನೆಯೆಲ್ಲ ಜವಾಬ್ದಾರಿ ನೋಡ್ಕೊಂಡು ಹೋಗ್ತಾನೆ. ಆ ಮನೆಯೊಳಗೆ ಇರುವಂಥವ್ರು ಕೆಲವೊಂದಿಷ್ಟು ಮಂದಿಗೆ ಆತ ಮಾಡುವಂಥ ಕೆಲಸ ಕಾರ್ಯಗಳು ಇಷ್ಟ ಆಗ್ತವೆ, ಕೆಲವಷ್ಟು ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಅವ ಇಷ್ಟ ಆದವ್ರನ್ನಷ್ಟ ಮುಂದುವರ್ಸ್ಕೊಂಡು ಹೋಗೋಕ್ಕಾಗೋದಿಲ್ಲ. ಹಾಗಾದ್ರೆ ಆ ಮನೆ ಒಂದಾಗಿರೋದಿಲ್ಲ. ಇಷ್ಟ ಬೈದವ್ರನ್ನ ಮತ್ತು ಹೊಗಳದವ್ರನ್ನ ಎರಡು ಮಂದಿನ ಸಮನಾಗಿ ಕಾಣುವಂಥ ದೃಷ್ಟಿಕೋನ, ತನ್ನ ತಪ್ಪನ್ನು ಸರಿಪಡಿಸಿಕೊಂಡು ಸರಿದೂಗಿಸ್ಕೊಂಡು ಹೋಗುವಂಥ ಒಂದು ಏನು ಸಮಾಧಾನದ ಒಂದು ಗುಣವನ್ನು ಹೊಂದಿರಬೇಕಾಗ್ತದೆ. ಅದಕ್ಕೋಸ್ಕರ ಮೊದಲಿಗೆ ಏನಾಗಬೇಕು, ನಾಯಕ ಆಗಬೇಕಪ್ಪ ಅಂತಂದ್ರೆ ಮನಸ್ಸಿಗೆ ಯಾರೇ ಏನೋ ಅಂದರೂ ಅದನ್ನು ಹಚ್ಕೊಳ್ಳುವಂಥದ್ದು ಅಥವಾ ಸಿಟ್ಟು ಮಾಡ್ಕೊಳ್ಳುವಂಥ ಗುಣವನ್ನು ಬಿಡಬೇಕು. ಅಂದಾಗ ಮಾತ್ರ ರಾಜ ಆಗಲಿಕ್ಕೆ ಸಾಧ್ಯದ. ಇವೆಲ್ಲವೂ ಏನಪ್ಪ, ವೀರನಾಗಬೇಕಂದ್ರೆ ಕೊಲ್ಲುವಂಥ ಸಾಮರ್ಥ್ಯ, ಮಂತ್ರಿ ಆಗ್ಬೇಕಂದ್ರೆ ಜಾಣ್ಮೆ, ದೂರದೃಷ್ಟಿಗಳಂಥವನು, ರಾಜ ಆಗ್ಬೇಕಂದ್ರೆ ಯಾರೇನಂದ್ರೂ ಅನ್ಸ್ಕೊಂಡಿರ್ಬೇಕು ಅನ್ನುವಂಥದ್ದು ಬೇಡ. ಸನ್ಯಾಸಿ ಆಗಿಬಿಟ್ರಾತು ಅಂತಂದರೆ ಹೌದಿಲ್ಲ, ಸನ್ಯಾಸಿ ಆಗಿಬಿಟ್ರೆ ಆರಾಮಿರ್ತೀವಿ ಅನ್ನುವಂಥದ್ದು. ಹಾಗಾಗಿ ಇಲ್ಲಿ ಸನ್ಯಾಸಿ ಆಗಬೇಕಪ್ಪ ಅಂದ್ರೆ ಇವೆಲ್ಲದಕ್ಕಿಂತ ಕಷ್ಟದ ಅನ್ನುವಂಥದ್ದು. ಸನ್ಯಾಸಿ ಅಂದ್ರೆ ಬರೀ ಕಾವಿ ಬಟ್ಟೆ ಹಾಕ್ಕೊಂಡು ನಿಂದ್ರೋದಲ್ಲ. ಈ ಕಾವಿ ಬಟ್ಟೆ ಹಾಕ್ಕೊಳ್ಳೋಕ್ಕಿಂತ ಮೊದಲು ಹೇಳಿದ ನೋಡ್ರಿ, ಯೋಗಿ ಅಪ್ಪುವುದು ಅರಿಷಡ್ ವರ್ಗಗಳಂ ಗೆಲ್ಲುವಡೆ. ಏನು ಮಾಡಬೇಕು, ಯೋಗಿ ಆಗ್ಬೇಕಪ್ಪ ಅಂದ್ರೆ ಮೊದಲು ಕಾವಿ ಬಟ್ಟೆ ಹಾಕ್ಕೊಳ್ಳೋಕ್ಕಿಂತ ಮೊದಲು ಮನಸ್ಸಿಗೆ ಒಂದು ಕಾವಿ ಬಟ್ಟೆ ಹಾಕಬೇಕಾಗ್ಯದ. ಮನಸ್ಸಿಗೆ ಏನದ ಅಲ್ಲ ಹತ್ಕೊಂಡಂಥವು ಇವೆಲ್ಲ ಅರಿಷಡ್ ವರ್ಗಗಳು ಏನೇನು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು ಏನು ಮಾಡಬೇಕು, ಮೊದಲಿಗೆ ಸಂಪೂರ್ಣವಾಗಿ ಕಳ್ಕೋಬೇಕು. ಕಳ್ಕೊಂಡಾದ ನಂತರ ದೇಹದ ಮೇಲೆ ಏನಾರು ಕಾವಿ ಹಾಕ್ಕೊಂಡ್ರೆ ಆ ಕಾವಿ ಹಾಕ್ಕೊಂಡಿದ್ದಕ್ಕೂ ಏನಾಗ್ತದೆ, ನಮಗೂ ಬೆಲೆ ಬರ್ತದೆ. ಆದ್ರೆ ಆ ಒಂದು ಹಾದಿ ಒಳಗೆ ನಾವು ಯಶಸ್ಸನ್ನು ಕಾಣ್ಬೋದು. ಯೋಗಿ ಆಗಿ ಬೆಳಕನ್ನು ತೋರಿದಾಗ ಆ ಜನರು ಏನಾಗೋದಪ್ಪ, ನಾವು ಮಾತಿಗೆ ಬೆಲೆ ಕೊಡ್ಬೋದು. ಅದರ ಬದಲಾಗಿ ಬರೀ ಮನಸ್ಸಿನೊಳಗೆ ಅರಿಷಡ್ ವರ್ಗಗಳನ್ನ ಇಟ್ಕೊಂಡು ಹೊರಗಡೆ ಅಷ್ಟೇ ಕಾವಿ ಬಟ್ಟೆ ಹಾಕೊಂಡ್ಬಿಟ್ರೆ ಏನಾಗ್ತವಪ್ಪ ಅಂತಂದ್ರೆ ಒಂದು ದಿವಸ ಅಪವಾದಕ್ಕೆ ಗುರಿ ಆಗ್ತೀವಿ ಅನ್ನುವಂಥದ್ದು, ಸಮಾಜದ ನಿಂದನೆಗೆ ಗುರಿ ಆಗ್ತೀವಿ ಅನ್ನುವಂಥದ್ದು. ಹೀಗಾಗಿ ಅರಿಷಡ್ ವರ್ಗಗಳನ್ನು ಕಳ್ಕೊ ಮೊದಲಿಗೆ ಅನಂತರದೊಳಗೆ ಏನಾಗ ಯೋಗಿ ಆಗಲಿಕ್ಕೆ ಸಾಧ್ಯದ ಅನ್ನುವಂಥದ್ದು ಅದಕ್ಕೆ ಹೇಳಿದ್ದಾರೆ ನೋಡಿ. ಕೊನೆಗೆ ತೆರ ಬಲ್ ಪೋಣಿ ಅಪ್ಪುದೈ ಹರಹರ ಶ್ರೀ ಚನ್ನ ಸೋಮೇಶ್ವರ. ಬಲ್ ಏನಂತ ತೆರ ಬಲ್ ಪೊಣೆಯಪ್ಪುದ, ಪೊಣೆ ಅಂತಂದ್ರೆ ಹೊಣೆ ಅಂತ, ಹೊಣೆಗಾರಿಕೆ ಎಂಬುದು ಮೊದಲು ನಿಭಾಯಿಸುವಂಥ ಸಾಮರ್ಥ್ಯ ಬೆಳೆಸ್ಕೋಬೇಕು ಅಂತಾರೆ. ಪ್ರತಿಯೊಂದು ಜವಾಬ್ದಾರಿಯನ್ನು ನಾವು ನಿಭಾಯಿಸ್ತೇನೆ ಅನ್ನುವಂಥದ್ದನ್ನು ನಾವು ಬೆಳೆಸಿಕೊಂಡಾಗ ಮಾತ್ರ ಆ ಒಂದು ಕೆಲಸದೊಳಗೆ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗ್ತದೆ, ಇಲ್ಲ ಅಂದ್ರೆ ಆಗೋದಿಲ್ಲ. ಈಗ ನಾವೆಲ್ಲ ಪ್ರಥಮ PUC, ದ್ವಿತೀಯ PUCಗೆ ಬಂದಾಗ ನಮಗೊಂದು ಜವಾಬ್ದಾರಿ ಬಂದಿರ್ತದೆ. ಈ ಒಂದು ವರ್ಷದೊಳಗೆ ಏನೆಲ್ಲ ಒಂದು ಚಟುವಟಿಕೆಗಳು ಬರ್ತವೆ, ಪಠ್ಯ ಬರ್ತದೆ, ಆ ಪಠ್ಯವನ್ನು ನಾವೇನು ಮಾಡ್ತೀನಿ, ಅಧ್ಯಯನ ಮಾಡಿ ನಿಭಾಯಿಸ್ತೀನಿ ಅನ್ನುವಂಥ ಸಾಮರ್ಥ್ಯವನ್ನು ನಾವು ಮನಸ್ಸಿಗೆ ಬೆಳೆಸ್ಕೋಬೇಕು. ಆ ನಿಟ್ಟಿನತ್ತ ನಾವು ಕೆಲಸ ಕಾರ್ಯಗಳನ್ನ ಮಾಡ್ಬೇಕು. ಅಂದಾಗ ಮತ್ತು ನಮ್ಮ ಹೊಣೆಗಾರಿಕೆ ಪರಿಪೂರ್ಣ ಆಗ್ತದೆ. ಇಲ್ಲ ಅಂತಂದ್ರೆ ಆ ಮನಸ್ಸಿನ ಆ ಭಾವನೆಯನ್ನು ನಾವು ಏನೂ ನಿರ್ಧಾರ ಮಾಡಲಾರ್ದ ಯಾರೋ ಏನು ಮಾಡಿದಾರ ಕಳಿಸಿದಾರ ಬಂದುಬಿಟ್ಟೇವಪ್ಪ ಅಂದಾಗ ಅದ್ರೊಳಗೆ ನಾವೇನಾಗ್ತೀವಿ, ಯಶಸ್ವಿ ಆಗೋದಿಲ್ಲ. ಹೀಗಾಗಿ ಹೇಳಿದರೆ ಏನಾದರೂ ಆಗು, ಏನಾದರೂ ಆಗು, ಆದರೆ ಆಗೋಕ್ಕಿಂತ ಮೊದಲು ಆ ರೀತಿಯಾದಂಥ ಒಂದು ಏನು ಹೊಣೆಗಾರಿಕೆ ಜವಾಬ್ದಾರಿಗಳಿಂದ ರೀತಿಗಳದಾವಲ್ಲ, ಆ ರೀತಿ ನೀತಿಗಳನ್ನು ನಾವು ಏನು ಮಾಡ್ಕೋಬೇಕು, ನಮ್ಗೆ ಮೈಗೂಡಿಸ್ಕೋಬೇಕು ಅನ್ನುವಂಥ ವಿಚಾರವನ್ನು ಇಲ್ಲಿ ಹೇಳಿದಾರೆ. ಅಂದರೆ ಏನಾಗ್ತೀವಿ, ನಾವು ಯಶಸ್ಸನ್ನು ಕಾಣ್ತೀವಿ. ಇನ್ನು ನೆಕ್ಸ್ಟು ಲಾಸ್ಟ್ ಒಂದು ಪದ್ಯದೊಳಗೆ ಹೇಳಿದ್ದಾರೆ, ಏನು ಮಡಿ ಮೈಲಿಗೆ ಅನ್ನುವಂಥದ್ದು, ಶುಚಿ ಅನ್ನುವಂಥದ್ದು. ಎದಕ್ಕೆ ಶುಚಿ ಅಂತಂದ್ರೆ ನಾವೇನು ತಿಳ್ಕೊಂಡಿದ್ದೀವಿ, ಹೊರಗಡೆ ಎಲ್ಲ ಸ್ವಚ್ಛ ಮಾಡೋದು, ತೊಳೆಯೋದು, ಹೊಳ ಮಳ ನೀರು ಹಾಕೋದು, ತೊಳೆಯೋದು, ಹೊರಗಡೆ ಏನು ಮಾಡೋದು, ಮೈಗೆಲ್ಲ ಶಾಂಪೂ ಹಾಕ್ಕೊಳೋದು, ಸ್ನಾನ ಮಾಡೋದು, ಹಿಂಗೆ ಏನಪ್ಪ ಅಂತಂದ್ರೆ ನೈರ್ಮಲ್ಯ ಅನ್ನುವಂಥದ್ದು, ಶುಚಿ ಅನ್ನುವಂಥದ್ದು. ಹೀಗಾಗಿ ಹೇಳಿದ್ದಾರೆ. ಇಲ್ಲಿ ಏನು ಹೇಳ್ತಾರೆ ಅಂತಂದರೆ, ಪೊಡೆಯೋಳು ತುಂಬಿರೆ ಪಂಕ ಮೇಲ್ ತೊಳೆಯಲ್ ತಾ ಶುದ್ಧ ನೀನಪ್ಪನೇ, ಪೊಡೆಯೋಳು ತುಂಬಿರೆ ಪಂಕ ಮೇಲ್ ತೊಳೆಯಲ್ ತಾ ಶುದ್ಧ ನೇನಪ್ಪನೇ, ಕಡುಪಾಪಂಬಲು ಮೀಯಲಾತ ಶುಚಿಯೇ ಕಾಕಾಳೆ ತಾ ಮೀಯದೆ, ಗುಡುಪಾನಗಳೆದ್ದು ಬೇವಿನ ಫಲಂ ಸ್ವಾದ ಒಪ್ಪುದೇ ಲೋಕದೋಳು ಮಡಿಯೇ ನಿರ್ಮಲ ಚಿತ್ತವೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ನೋಡಿ, ಪೊಡೆಯೋಳು ತುಂಬಿರೆ ಪಂಕ ಎಲ್ಲಿ ತುಂಬ್ಕೊಂಡೀವಿ, ಜಳಕ ಎಲ್ಲಿ ಮಾಡತ್ತೀವಿ, ಸ್ನಾನ ಎದಕ್ಕೆ ಮಾಡ್ಸತ್ತೀವಿ, ಹೊಳಸಿರೋದು ಹೊಟ್ಟೆ ಒಳಗದ ಅಂತ. ಪೊಡೆ ಅಂತಂದ್ರೆ ಪೊಡೆಯೊಳಗೆ ತುಂಬ, ಪಂಕ ಅಂತಂದ್ರೆ ಕೆಸರು ಹೊಲಸು ಅನ್ನುವಂಥದ್ದು. ಪೊಡೆ ಅಂದ್ರೆ ಹೊಟ್ಟೆ ಅನ್ನೋ, ಹೊಲಸು ಎಲ್ಲಿ ತುಂಬ್ಕೊಂಡದಪ್ಪ ಅಂದ್ರೆ ಹೊಟ್ಟೆ ಒಳಗೆ ತುಂಬ್ಕೊಂಡದ. ಅದು ತೊಳ್ಯಾಕತ್ತಿದ್ದೇನಪ್ಪ ಅಂದ್ರೆ ಮೇಲಿಂದೆಲ್ಲ ತೊಳ್ಯಾಕತ್ತೀವಿ ಅನ್ನುವಂಥದ್ದು. ಅದರ ಜೊತೆಗೆ ಏನು ಹೇಳಿದಾರಪ್ಪ ಅಂದ್ರೆ, ಮನಸ್ಸಿನೊಳಗೆ ನಾನಾ ಕಲ್ಮಶವಾದಂಥ ವಿಚಾರಗಳನ್ನು ಭಾವನೆಗಳನ್ನ ಇಟ್ಟುಕೊಂಡು ನಾವು ಬರೀ ಸ್ನಾನ ಮಾಡಿಬಿಟ್ರೆ, ದೇಹ ಶುಚಿ ಮಾಡಿಬಿಟ್ರೆ ಆಗೋದಿಲ್ಲ, ನಮ್ಮ ಮನಸ್ಸನ್ನು ಶುಚಿ ಮಾಡಬೇಕಾಗಿದೆ. ಏನು ಕಶ್ಮಲವಾದಂಥ ಕೆಟ್ಟದಾದಂಥ ಭಾವನೆಗಳೇನದಾವಲ್ಲ ಅವನ್ನ ಏನು ಮಾಡಬೇಕಾಗಿದೆ, ಕಳ್ಕೋಬೇಕಾಗಿದೆ. ಈ ಹೊಟ್ಟೆ ಒಳಗೆ ತುಂಬ್ಕೊಂಡದ ಏನು ಕೆಸರು ತುಂಬ್ಕೊಂಡದ ಅಂತ ಹೇಳಿದ್ನಲ್ಲ, ಕೆಸರು ಅಂತಂದ್ರೆ ಹೊಲಸು ತುಂಬ್ಕೊಂಡದ. ಈಗ ಒಂದು ಸಾಮಾನ್ಯ ಉದಾಹರಣೆ ಹೇಳ್ಬೇಕಪ್ಪ ಅಂತಂದ್ರೆ, ಈ ವೆಜ್ಜು ನಾನ್ ವೆಜ್ಜು ತಿನ್ನುವಂಥವ್ರು, ಮಾಂಸಾಹಾರ ಸೇವನೆ ಮಾಡೇವಿ, ಅವರು ತಿನ್ನೋದಿಲ್ಲ, ಇಲ್ಲ ನಮ್ಮ ಮನೆಯೊಳಗೆ ತಿನ್ನೋದಿಲ್ಲ ಅನ್ನುವಂಥ ವಿಚಾರ ಇರ್ತದೆ. ಆದರೂ ತಿನ್ನೋದಿಲ್ಲಪ್ಪ ಅಂದರೂ ತಿಂತೇವೆ, ಎಲ್ಲಿ ತಿಂತೇವೆ, ಹೊರಗೆ ಹೋಗಿ ತಿಂತೇವೆ, ಹೋಟೆಲ್ ಒಳಗೆ ತಿಂತೇವೆ, ಬೇರೆಯವ್ರ ಮನ್ಯಾಗ ತಿಂತೇವೆ, ಮತ್ತು ಮನೆಯೊಳಗೆ ಹೋಗಲ್ಲ. ಮನೆಯೊಳಗೆ ಹೋಗ್ಬೇಕಪ್ಪ ಅಂದ್ರೆ ಹೊರಗೆ ಸ್ನಾನ ಮಾಡಿ ಹೋಗ್ತೀವಿ ಅನ್ನುವಂಥ ವಿಚಾರ ಅದ. ಹಾಗಾದರೆ ಇವರು ಮಾಂಸಾಹಾರವನ್ನು ಸೇವನೆ ಮಾಡಿಸಿರೋದು ಹೊಟ್ಟೆ ಒಳಗೈತೋ ಮೈ ಮೇಲೆ ಚರ್ಮಕ್ಕೆ ಏನಾದರೂ ಹಚ್ಕೊಂಡಾರೋ ಅನ್ನುವಂಥದ್ದು ಪ್ರಶ್ನೆ ಬರ್ತದ ಅಂತ. ಅದಕ್ಕೋಸ್ಕರ ಇಲ್ಲಿ ಹೇಳಿದಾರೆ, ಹೊಟ್ಟೆ ಒಳಗಡೆ ಇಳಿಸ್ಕೊಂಡು ಮೇಲೆ ಸ್ನಾನ ಮಾಡಿ ಹೋಗಿಬಿಟ್ರೆ ಏನಾಗೋದಿಲ್ಲ, ಮಡಿ ಅನ್ನುವಂಥ ಮನೋಭಾವನೆ ಇದಲ್ಲ, ಮೂಢ ಭಾವನೆ ಅದಲ್ಲ, ಅಂಥ ಭಾವನೆ ಏನದಲ್ಲ, ಇದು ಶುಚಿ ಅಲ್ಲ ಅನ್ನುವಂಥದ್ದು. ಹೀಗಾಗಿ ಪೊಡೆಯೋಳು ತುಂಬಿರೆ ಪಂಕ, ಮನಸ್ಸಿನ ಭಾವನೆಗಳನ್ನು ಕಳ್ಕೊಳ್ರಿ. ಮನಸ್ಸು ಕೆಟ್ಟ ಆಲೋಚನೆ, ಬೇರೆಯವರಿಗೆ ದುರಾಲೋಚನೆ, ಕೆಟ್ಟದ್ದಾಗಲಿ ಅಂತ ಆಲೋಚನೆ ಮಾಡುವಂಥದ್ದು, ಅಂಥ ಒಂದು ಕೆಟ್ಟ ಭಾವನೆಗಳನ್ನ ಅವನು ಕಳ್ಕೊಂಡಾಗ ಮಾತ್ರ ನಿಜವಾದ ಮೈಲಿಗೆ ಹೋಗ್ತದೆ. ಇಲ್ಲ ಅಂದ್ರೆ ಅದು ಹೊರಗಡೆ ತೊಳ್ಕೊಂಡ್ರೆ ಏನಾಗಲ್ಲ, ನಮ್ಮ ಮೈಲಿಗೆ ಅನ್ನುವಂಥದ್ದು ಹೋಗೋದಿಲ್ಲ, ಮೈಲಿಗೆ ಅಲ್ಲೇ ಇರ್ತದೆ ಅನ್ನುವಂಥದ್ದು. ತಾ ಶುದ್ಧ ನೀನಪ್ಪನ ಎದಕ್ಕೆ ಕೇಳಿದನ, ಅವ ಶುದ್ಧ ಆದ್ನೇನೋ, ಹೊಟ್ಟೆಯೊಳಗೆ ಮನಸ್ಸೊಳಗೆ ಕೆಟ್ಟ ಆಲೋಚನೆ ಕೆಟ್ಟ ವಿಚಾರ ಇಟ್ಕೊಂಡು ಮೇಲೆ ಸ್ನಾನ ಮಾಡಿಬಿಟ್ರೆ ಅವ ಶುದ್ಧ ನೀನು, ಮೈಲಿಗೆ ಕಳ್ಕೊಂಡ್ಬಿಟ್ನೇನೋ ಅನ್ನೋ ಪ್ರಶ್ನೆ ಮಾಡಿದ್ದಾರೆ ಅಲ್ಲಿ. ಕಡು ಪಾಪಂಬಲು ಮೀಯಲಾತ ಶುಚಿಯೇ, ಕಡು ಪಾಪವನ್ನು ಮಾಡಿ, ಕೆಟ್ಟ ಕಡು ಪಾಪ ಅಂದ್ರೆ ಕೆಟ್ಟ ಪಾಪದ ಕೆಲಸವನ್ನು ಮಾಡಿ, ಬಹಳ ದೊಡ್ಡ ಪಾಪದ ಕೆಲಸವನ್ನು ಮಾಡಿ ಏನು ಮಾಡ್ತಾನ, ಗಂಗಾ ನದಿಗೆ ಹೋಗಿ ಸ್ನಾನ ಮಾಡ್ತಾನ. ಗಂಗೆಯಲ್ಲಿ ಮೀದು ಬಿಟ್ಟರೆ ಏನಾಗ್ಬಿಡ್ತದ, ಪಾಪ ಮಾಡಿದ ಪಾಪ ತೊಳ್ಕೊಂಡು ಹೋಗ್ತದ ಅನ್ನುವಂಥದ್ದು. ಎಲ್ಲಿ ಹೋದರೂ ಹೋಗೋದಿಲ್ಲ, ಎಷ್ಟು ಸಲ ಸ್ನಾನ ಮಾಡಿದ್ರು ಹೋಗೋದಿಲ್ಲ ಅನ್ನುವಂಥದ್ದು. ಏನಾದರೂ ಒಂದಿಷ್ಟು ಮಾಡಿದ ತಪ್ಪಾತು ಅನ್ನುವಂಥದ್ದು ಅರಿವು ಬಂದ ನಂತರ ಅದನ್ನು ಸರಿಪಡಿಸ್ಲಿಕ್ಕೆ ಏನಾದ್ರು ಪ್ರಯತ್ನ ಪಟ್ಟು ಪಶ್ಚಾತ್ತಾಪ ಪಟ್ಟು ಅವರಿಂದ ಅವ್ರಿಗೆ ಆದಂಥವ್ರಿಗೆ ಏನಾದರೂ ಒಂದಿಷ್ಟು ಸಹಾಯ ಮಾಡುವಂಥದ್ದು ಏನಾದರೂ ಮಾಡಿದರೆ ಅಲ್ಪ ಸ್ವಲ್ಪ ಆದರೂ ಕಳ್ಕೊಬೋದು. ಅದನ್ನು ಬಿಟ್ಟು ಎಲ್ಲೋ ಹೋಗಿ ತೀರ್ಥಕ್ಷೇತ್ರಕ್ಕೆ ಹೋಗಿ ಇಲ್ಲಪ್ಪ ಅಂತಂದ್ರೆ ಗಂಗಾ ನದಿಯೊಳಗೆ ಮುಳುಗಿ ಮುಳುಗಿ ಎದ್ದು ಬಿಟ್ಟರೆ ಏನಾಗೋದಿಲ್ಲ, ನಾವು ಮಾಡಿದಂಥ ಪಾಪ ಅದು ಕಳೆಯೋದಿಲ್ಲ ಅನ್ನುವಂಥದ್ದು. ಕಡು ಪಾಪಂಬಲು ಮೀರಾತ ಶುಚಿಯೇ, ಕಡು ಪಾಪಿ ಆದಂಥವನು ಹೋಗಿ ನದಿಯೊಳಗೆ ಸ್ನಾನ ಮಾಡಿದರೆ ಪಾಪ ಹೋಗ್ತದ ಬಿಡ್ತದ ಬಿಡೋದಿಲ್ಲ. ಆತ ಮಾಡಿದ ಒಂದು ಸ್ನಾನ ಹೆಂಗಾಗ್ತದ ಅಂತ ಹೇಳಿದಾರ. ಕಾಕಾಳಿ ತಾಮೀಯದೆ, ಕಾಗಿನೂ ಸ್ನಾನ ಮಾಡ್ತದ, ಕಾಗಿನೂ ಸ್ನಾನ ಮಾಡ್ತದ. ಬಾತುಕೋಳಿ ನೋಡ್ತು ನೀರೊಳಗಿದ್ದಂಥದ್ದು, ಅಯ್ಯೋ ಇದೆಷ್ಟು ಬೆಳ್ಳಗೈತಲ್ಲ ಅಂತು, ಎಷ್ಟು ಬೆಳ್ಳಗೈತೆ ಹಂಗೆ ನೀರೊಳಗೆ ಇರ್ತದ ಸದಾ, ಅದಕ್ಕೆ ಬೆಳ್ಳಗದ. ಆಗ ನಾನು ಒಂದು ಸತಿ ಏನು ಮಾಡಿಬಿಟ್ರಾತು, ಭಾಳ ಸಲ ಸ್ನಾನ ಮಾಡಿಬಿಟ್ರೆ ಬೆಳ್ಳಗಾಗ್ತೀನಿ ಅಂತ ಭಾಳ ಸಲ ನೀರೊಳಗೆ ಮುಳುಗಿ ಮುಳುಗಿ ಎತ್ತು. ಹಾಗಾದ್ರೆ ಬೆಳ್ಳಗಾಯ್ತಾ, ಹಂಗೆ ಆಗ್ತದೆ ನಮ್ಮ ಪರಿಸ್ಥಿತಿ ಅನ್ನುವಂಥದ್ದು. ಅದು ಬರೀ ನೀರೊಳಗಿದ್ದದಕ್ಕೆ ಏನಾಗಿಲ್ಲ, ಬಾತುಕೋಳಿ ಬೆಳ್ಳಗಿಲ್ಲ, ಅದ್ರ ಗುಣಧರ್ಮನೇ ಬೆಳ್ಳಗಿರುವಂಥದ್ದು. ಅದಕ್ಕೆ ಗುಣವನ್ನು ನಾವು ಬದಲಾವಣೆ ಮಾಡ್ಕೋಬೇಕು. ನಮ್ಮ ಮನೋಗುಣಗಳದಾವಲ್ಲ, ಆಲೋಚನೆ ಮಾಡುವಂಥ ನೋಡುವಂಥ ದೃಷ್ಟಿಕೋನಗಳದಾವಲ್ಲ, ಕೆಟ್ಟ ದೃಷ್ಟಿಕೋನಗಳು, ಒಳ್ಳೆಯ ದೃಷ್ಟಿಕೋನಗಳು ಬದಲಾವಣೆ ಮಾಡ್ಕೊಳ್ಳೋದು ಅಂತಲ್ಲ, ಕೆಟ್ಟ ಆಲೋಚನೆ ಕೆಟ್ಟ ದೃಷ್ಟಿಯಲ್ಲಿ ನೋಡುವಂಥದ್ದು ಏನದಲ್ಲ ಅದನ್ನು ಬದಲಾವಣೆ ಮಾಡಿಕೊಂಡು ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಆದ್ವಪ್ಪ ಅಂತಂದ್ರೆ ನಾವು ಸ್ನಾನ ಮಾಡಿದ್ದಕ್ಕೂ ಏನಾಗ್ತದ, ಒಂದಿಷ್ಟು ಉಪಯೋಗ ಆಗ್ತದ ಅನ್ನುವಂಥದ್ದು. ಕಾಕಾಳಿ ತಾಮಿ ಅದಕ್ಕೆ ಹೋಲಿಸಿದ ಅವರು ಕಾಗಿ ಸ್ನಾನ ಮಾಡ್ದಂಗೆ ಆಗ್ತದೆ. ಕಾಗಿ ಎಷ್ಟು ಸಲ ಸ್ನಾನ ಮಾಡಿದ್ರೆ ಹೆಂಗೆ ಬೆಳಗಾಗೋದಿಲ್ಲ, ಹಂಗೆ ನೀವು ಎಷ್ಟು ಸಲ ಸ್ನಾನ ಮಾಡಿದ್ರು ಏನಾಗೋದಿಲ್ಲಪ್ಪ ಅಂತಂದ್ರೆ ನೀವು ಅದರಿಂದ ಎದರಿಂದ ಪಾಪದಿಂದ ಕಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಗುಡುಪಾನಗಳೊಳದ್ದ ಬೇವಿನ ಫಲಂ ಸಾಧು ಒಪ್ಪುವುದೇ. ಅದಕ್ಕೆ ಹೇಳಿದಾರೆ ನೆಕ್ಸ್ಟ್ ನಿಮ್ಮದು ಹೆಂಗೆ ನಮ್ದು ಹೆಂಗೆ ಆಗ್ತದಪ್ಪ ಅಂತಂದರೆ, ಏನಾರ ಒಂದಿಷ್ಟು ಮಂದಿ ಎಷ್ಟೇ ಹೇಳಿದರು ಎಷ್ಟೇ ಹೇಳಿದರು ಏನಾಗೋದಿಲ್ಲ, ತಮ್ಮ ಗುಣವನ್ನು ಬಿಡೋದಿಲ್ಲ, ಕೆಟ್ಟ ಆಲೋಚನೆ ಬಿಡೋದಿಲ್ಲ, ಕೆಟ್ಟ ವರ್ತನೆಯನ್ನೇ ಬಿಡೋದಿಲ್ಲ. ಅದಕ್ಕೆ ಹೇಳಿದ್ದಾರೆ ಹೆಂಗೆ ಗುಡುಪಾನಗಳದ್ದು ಎಷ್ಟೆಲ್ಲ ಶರಣರ ವಚನಗಳನ್ನು, ಶಿವಶರಣರ ಮಾರ್ಗವನ್ನು, ಸಂಸ್ಕಾರವನ್ನು, ನೀತಿ ಬೋಧನೆ ಕೊಟ್ಟರು ಕೆಲವೊಂದು ಮಂದಿ ಏನಾಗೋದಿಲ್ಲಪ್ಪ ಅಂದ್ರೆ ಬದಲಾವಣೆ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅವರು. ಯಾಕೆ ಹೆಂಗೆ ಸಾಧ್ಯ ಇಲ್ಲ ಅನ್ನೋದು ಹೇಳ್ತಿದ್ದಾರೆ. ಗುಡುಪಾನಗಳದ್ದ ಬೇವಿನ ಫಲಂ ಸ್ವಾದ ಒಪ್ಪುವುದೇ. ಈ ಬೆಲ್ಲದ ಪಾಕದೊಳಗೆ ಇವ್ಯಾವರ ಬೇರೆ ಬೇರೆ ಕಾಳುಗಳನ್ನು ಹಾಕಿಬಿಟ್ರೆ ಇವೆಲ್ಲ ಏನು ಬೆಲ್ಲದ ಪಾಕವನ್ನು ಹೀರ್ಕೊಂಡು ಸಿಹಿಯಾಗಿಬಿಡ್ತಾವೆ. ತಮ್ಮ ನಿಜವಾದ ಎಂಥ ಸ್ವಾದ ಏನಿತ್ತು ಅದನ್ನು ಕಳ್ಕೊತಾವ, ಸಂಪೂರ್ಣವಾಗಿ ಸಿಹಿ ಆಗ್ತವೆ. ಈ ಏನು ಶೇಂಗಾ ಬೀಜ ಹಾಕ್ತಾರೆ, ಮತ್ತೇನು ಎಳ್ಳಿನ ಬೀಜ ಹಾಕ್ತಾರೆ, ಮತ್ತು ಬೇರೆ ಬೇರೆ ಎಲ್ಲ ಬೀಜ ಹಾಕಿ ಉಂಡೆ ಕಟ್ಟೋದು ಅಥವಾ ಏನೋ ಬೇರೆ ಬೇರೆ ಪದಾರ್ಥಗಳನ್ನ ಮಾಡಲಿಕ್ಕೆ ಈ ಏನು ಮಾಡ್ತಾರೆ, ಬೆಲ್ಲದ ಪಾಕದೊಳಗೆ ಹಾಕಿ ಮಾಡ್ಕೋತಾರೆ. ಅವೆಲ್ಲ ತಮ್ಮ ನಿಜವಾದಂಥ ಒಂದು ಸ್ವಾದವನ್ನು ಕಳ್ಕೊಂಡು ಸಂಪೂರ್ಣವಾಗಿ ಬೆಲ್ಲವನ್ನೇ ಆವರಿಸ್ಕೊಂಡ್ಬಿಟ್ಟಿರ್ತಾವೆ. ಆದರೆ ಈ ಗುಡಪಾನಗೊಳಗೆ ಹಂಗೆ ಅಂತಿಕೊಂಡು ಎಲ್ಲ ಹಂಗೆ ಆಕತ್ತಡಿ ಸಿಹಿ ಆಕತ್ತೆ ಅಂತಿಕೊಂಡು ನಾವೇನಾರ ಬೇವಿನ ಎಲೆಗಳನ್ನು ತೊಗೊಂಬಂದು ಈ ಬೆಲ್ಲದ ಪಾಕದೊಳಗೆ ಹಾಕಿಟ್ಟು ನಂತರ ತಿನ್ನಕ್ಕೆ ಹೋದ್ರೆ ಏನಾಗಿರ್ತದೆ, ಬೆಲ್ಲೆಲ್ಲ ಕಹಿಯಾಗಿರ್ತದೆ ಹೊರತು ಬೇವಿನ ಎಲೆ ಏನಾಗೋದಿಲ್ಲ, ಸಿಹಿ ಆಗೋದಿಲ್ಲ ಅನ್ನುವಂಥದ್ದು. ಹೀಗಾಗಿ ಹೇಳಿದಾರ, ಗುಡುಪಾನಗಳೆದ್ದ ಬೇವಿನ ಫಲ ಸ್ವಾದ ಒಪ್ಪುವುದೇ. ಸ್ವಾದ ಅಂತಂದ್ರೆ ಏನಾದ್ರು ರುಚಿ ಆಗ್ಲಿಕ್ಕೆ ಸಾಧ್ಯದನಾ? ಎದರೊಳಗೆ ಬೆಲ್ಲದ ಪಾಕದೊಳಗೆ ಹಾಕಿ ತೆಗೆದಂಥ ಈ ಬೇವಿನ ಎಲೆ ಏನಾದರೂ ಸಿಹಿ ಆಗ್ಲಿಕ್ಕೆ ಸಾಧ್ಯದನ? ಅಸಾಧ್ಯವಾದಂಥದ್ದು. ಹಾಗೆ ಹೇಳಿದಾರ, ಲೋಕದೋಳ್ ಮಡೆಯೇ ನಿರ್ಮಲ ಚಿತ್ತವೈ ಹರ ಹರ ಶ್ರೀ ಚನ್ನ ಸೋಮೇಶ್ವರ. ಅದಕ್ಕೆ ಈ ಲೋಕದೊಳಗೆ ಯಾವುದನ್ನು ತಿಳ್ಕೊರಿ, ಮಡಿ ಅಂತಂದ್ರೆ ಏನಂತ ತಿಳ್ಕೊರಿ, ಈ ಲೋಕದೊಳಗೆ ನಿರ್ಮಲವಾದ ಚಿತ್ತ, ನಿರ್ಮಲವಾದಂಥ ಸ್ವಚ್ಛವಾದಂಥ ಶುದ್ಧವಾದಂಥ ಭಾವನೆ ಉಳ್ಳಂಥವರು, ಶುದ್ಧವಾದಂಥ ಆಲೋಚನೆ ಮಾಡುವಂಥದ್ದು, ಒಳ್ಳೆಯ ಕಾರ್ಯಗಳನ್ನು ಕೆಲಸಗಳನ್ನು ಮಾಡುವಂಥದ್ದು, ಅಂಥ ಒಂದು ಆಲೋಚನೆಯನ್ನು ಯಾವಾಗ ಮಾಡ್ತೀವಿ ಅದೇ ನಿಜವಾದ ಮಡಿ ಹೊರತು ನಾವೇನೆಲ್ಲ ಅವ್ರು ಮುಟ್ಟಿದ್ವಿ, ಇವ್ರು ಮುಟ್ಟಿದ್ರು, ಅವ್ರು ಬಂದು ಹೋದರು ಅಂತ ಮನೆಯನ್ನು ತೊಳೆಯೋದು ಅಥವಾ ಸ್ನಾನವನ್ನು ಮಾಡೋದು, ದಿವ್ಸಕ್ಕೆ 3 ಸತಿ ಸ್ನಾನ ಮಾಡುವಂಥದ್ದು, ಗುಡಿ ಗುಂಡಾರಗಳಿಗೆ ಹೋಗುವಂಥದ್ದನ್ನು ಮಾಡಿಬಿಟ್ರೆ ನಾವು ಮಾಡಿದ ಪಾಪ ಕಳೀತದ, ನಾವು ಮೈಲಿಗೆ ಆದದ್ದು ಕಳ್ಕೊತೀವಿ ಅನ್ನುವಂಥದ್ದು ಏನಾದ್ರು ಇತ್ತಪ್ಪ ಅಂದ್ರೆ ಅದು ತಪ್ಪು. ಅದರ ಬದಲಾಗಿ ಏನು ಬೆಳೆಸ್ಕೋಬೇಕು, ಮಾನಸಿಕವಾಗಿ ನಮ್ಮ ಮನಸ್ಸನ್ನು ಎಷ್ಟು ಶುಚಿಯಾಗಿಟ್ಕೊಂಡಿರ್ತೀವಿ ಅಷ್ಟು ಏನಾಗ್ತದೆ, ಪಾಪಗಳನ್ನು ಮುಕ್ತಿ ಹೊಂತೀವಿ. ಒಳ್ಳೆಯ ರೀತಿ ಆದಂಥ ಆಲೋಚನೆಯನ್ನು ಯಾವಾಗ ಮಾಡ್ತೀವಿ ಆವಾಗ ನಿಜವಾದಂಥದ್ದು ಏನಪ್ಪ ಅಂತಂದ್ರೆ ಅದಕ್ಕೆ ಮಡಿ ಅಂತೀವಿ. ಅದಕ್ಕೆ ಚಿತ್ತ ಯಾರು ಶುದ್ಧದ ಅವರು ನಿಜವಾದಂಥ ಏನು ಮಡಿವಂತರು ಅನ್ನುವಂಥದ್ದು. ಚಿತ್ತ ಹೊರಗಷ್ಟೇ ಸ್ನಾನ ಮಾಡಿ ಒಳಗಿನ ಚಿತ್ತವನ್ನು, ಒಳಗಿನ ಮನಸ್ಸನ್ನು ಯಾರು ಕಲುಷಿತಗೊಳಿಸ್ಕೊಂಡಿರ್ತಾರ ಅವರು ಮೈಲಿಗೆ ಆದಂಥವ್ರು ಅನ್ನುವಂಥ ಮನೋಭಾವನೆಯಲ್ಲಿ ಏನು ಮಾಡಿದ್ದಾರೆ, ವ್ಯಕ್ತಪಡಿಸಿದ್ದಾರೆ. ಹಾಗಾಗಿ ಮೊದಲೇ ಹೇಳಿಬಿಟ್ಟಿದ್ದಾರೆ, ನೀತಿ ಬೋಧನೆ ಮಾಡುವಂಥದ್ದೇ ಈ ಸೋಮೇಶ್ವರ ಶತಕದ ಒಂದು ಆಶಯ ಅನ್ನುವಂಥದ್ದು. ಈ ರೀತಿಯಾದಂಥ ನೀತಿ ತತ್ವಗಳನ್ನು ಏನು ಮಾಡಿದಾರಪ್ಪ ಅಂತ ನಿಮ್ಮ 6 ಪದ್ಯ ಭಾಗದೊಳಗಡೆ ಕೊಟ್ಟಿದ್ದಾರೆ. ಇಷ್ಟು ಏನು ಅಂತಂದರೆ ನಿಮ್ಮ ಒಟ್ಟು ಪದ್ಯ ಭಾಗದ ವಿಚಾರ ಆಗ್ಯದ. ಇನ್ನು ನೆಕ್ಸ್ಟು ಪ್ರಶ್ನೋತ್ತರಗಳನ್ನು ನೋಡ್ಕೊಳ್ಳೋಣ. ಪ್ರಶ್ನೋತ್ತರಗಳನ್ನು ಸಂಕ್ಷಿಪ್ತವಾಗಿ ನೋಡ್ಕೊಳ್ಳೋದಾದರೆ, ಹಲವು ಹಳ್ಳಗಳು ಸೇರಿ ಏನಾಗುತ್ತದೆ ಅಂತ ಐತಿ, ಏನಾಗ್ತದೆ? ಸಮುದ್ರ. ನಿಷ್ಪ್ರಯೋಜಕನಾದ ಮಗ ಯಾರು ಅಂತ ಮುಪ್ಪಿನಲ್ಲಿ ತಂದೆ ತಾಯಿಯನ್ನು ನೋಡಲಾರ್ದಂಥವನು. ಹಾಗೇನು ಏನೆಂದು ಉಪೇಕ್ಷಿಸಬಾರದೆಂದು ಸೋಮನಾಥನ ಹೇಳಿದ್ದಾನೆ, ಬಾಲಕನೆಂದು. ವೀರನಾದವನು ಏನನ್ನು ಬಲ್ಲವನಾಗಿರಬೇಕು? ಇರಿಯುವಂಥ ಗುಣವನ್ನು ಬಲ್ಲವನಾಗಿರಬೇಕು. ಯಾರನ್ನು ಯೋಗಿ ಎನ್ನಬಹುದು? ಅರಿಷಡ್ ವರ್ಗಗಳನ್ನು ಕಳೆದುಕೊಂಡವರನ್ನು ಯೋಗಿ ಎನ್ನಬಹುದು.
ಯಾರಿಂದ ಯಾವುದನ್ನು ಹೇಗೆ ಕಲಿಯಬೇಕೆಂದು ಸೋಮನಾಥ ಹೇಳಿದ್ದಾರೆ ಅಂತ 2-3 ವಾಕ್ಯದೊಳಗೆ ಈಗ ಭಾಳ ಅದಾವ. ಕೆಲವೊಮ್ಮೆ ಬಲ್ಲವರಿಂದ, ಕೆಲವೊಮ್ಮೆ ಶಾಸ್ತ್ರಗಳಿಂದ, ಕೆಲವೊಮ್ಮೆ ಮಾಳಪ್ಪವರಿಂದ, ಕೆಲವೊಮ್ಮೆ ಸುಜ್ಞಾನದಿಂದ, ಕೆಲವೊಮ್ಮೆ ಸಜ್ಜನ ಸಂಘದಿಂದ ಅಂತ ಹೇಳಿದಾರಲ್ಲ, ಅದರೊಳಗೆ 2-3 ಅಂಶಗಳನ್ನು ಬರೀಬೇಕು. ಧನ ಮತ್ತು ಸುತನ ವಿಷಯದ ಸೋಮನಾಥ ಅಭಿಪ್ರಾಯವೇನಂದ್ರೆ, ಧನ ಇದ್ದ ಬಳಕೆ ಏನೋಕ ಅನುಭವಿಸಲಿಕ್ಕೆ ದೊರಕಬೇಕು. ಸುತ ಅಂತಂದ್ರೆ ಮುಪ್ಪಿನ ಕಾಲದ ತಂದೆ ತಾಯಿನ ನೋಡ್ಕೋಬೇಕು. ರಾಜ ಮತ್ತು ಮಂತ್ರಿಗಳಿಗೆ ಯಾವ ಅರ್ಹತೆಗಳು? ರಾಜನಾದಂಥವನಿಗೆ ಯಾರು ಏನೇ ಅಂದರೂ ಕೋಪವನ್ನು ತಾಳಲಾರದಂಥ ಸಮಾಧಾನ ಆಗಿರಬೇಕು. ಮಂತ್ರಿ ನಾನಾ ಚಮತ್ಕಾರಗಳನ್ನು ದೂರದೃಷ್ಟಿಯುಳ್ಳವನಾಗಿರಬೇಕು. ಶುಚಿ ಮತ್ತು ಸ್ವಾದ ಕುರಿತು ಸೋಮನಾಥ ಏನು ಹೇಳಿದ? ಶುಚಿ ಅಂತಂದ್ರೆ ಏನಪ್ಪ ಅಂತಂದರೆ ಯಾವ ರೀತಿ ಶುಚಿ ಆಗುವಂಥದ್ದು, ಸ್ವಾದಗಳನ್ನು ಗುಡುಪಾನಗಳಿದ್ದಂಥ ಬೇವಿನೆಯಲ್ಲಿ ಹೆಂಗೆ ಏನಾಗೋದಿಲ್ಲ, ಸ್ವಾದವನ್ನು ಅಂದ್ರೆ ತನ್ನ ಒಂದು ರುಚಿಯನ್ನು ಬದಲಾವಣೆ ಮಾಡ್ಕೊಳಂಗಿಲ್ಲ ಅನ್ನುವಂಥದ್ದು. ಹಂಗೆ ಶುಚಿ ಅಂತಂದ್ರೆ ಕೇವಲ ಮೈ ಮೇಲೆ ಸ್ನಾನ ಮಾಡೋದು, ನದಿಯೊಳಗೆ ಸ್ನಾನ ಮಾಡುವಂಥದ್ದಲ್ಲ. ಶುಚಿ ಅಂತಂದ್ರೆ ಏನಪ್ಪ, ಮನಸ್ಸಿನ ಕಲ್ಮಶವನ್ನು ಕಳ್ಕೋಬೇಕು, ಆಲೋಚನೆಗಳನ್ನು, ಕೆಟ್ಟ ಆಲೋಚನೆಗಳನ್ನ ಬಿಡಬೇಕು, ಅದೇ ನಿಜವಾದಂಥ ಶುಚಿ. ಅದಕ್ಕೆ ಚಿತ್ತ ಯಾರು ಶುದ್ಧವಾಗಿರ್ತದೆ ಅದೇ ನಿರ್ಮಲವಾದಂಥದ್ದು ಅನ್ನುವಂಥದ್ದು. ಇನ್ನು ಇಷ್ಟು 4 ಅಂಕದ ಪ್ರಶ್ನೆ ಹೇಳಿದರೆ ಅಷ್ಟೂ ಒಂದೊಂದು ಪದ್ಯ ಭಾಗದ ಸಾರಾಂಶವನ್ನೇ ಬರಿಬೇಕು. ಜ್ಞಾನ ಒಂದು ಮಾರ್ಗ 1ನೇ ಪದ್ಯದ್ದು, ಸಕಾಲಕ್ಕೆ ಒದಗುವ ಸಹಾಯವೇ ಶ್ರೇಷ್ಠ 2ನೇ ಪದ್ಯದ್ದು, ಯಾವ ಯಾವ ಸಂಗತಿಗಳು ಉಪಯೋಗಿಸಬಾರದು 3ನೇದ್ದು, ವೀರ ಮಂತ್ರಿ ರಾಜಿ ಮಂತ್ರಿ ಯೋಗಿಗಳಿಗೆ ಅಂತಂದರೆ ಏನು ಎಷ್ಟನೇದ್ದು, 5ನೇದ್ದು. ನೆಕ್ಸ್ಟು ನಿರ್ಮಲ ಚಿತ್ತ ಅಗತ್ಯವನ್ನು ಸೋಮಂದ ಹೇಗೆ ಈಗ ಅಷ್ಟೇನೆ 6ನೇ ಪದ್ಯದ ಆ ಪದ್ಯ ಭಾಗದ್ದು ಏನು ಮಾಡಬೇಕು ನೀವು ವಿವರಣೆಯನ್ನು ಕೊಡಬೇಕು. ಇಷ್ಟು ಒಂದು ವಿಚಾರಗಳೇನಾಗಿದಾವಪ್ಪ ಅಂತಂದರೆ ಪ್ರಶ್ನೋತ್ತರಗಳಾಗಿದ್ದಾವೆ. ನೆಕ್ಸ್ಟು ಮತ್ತೆ ಏನು ಮಾಡೋಣ, ಭಾಷಾಭ್ಯಾಸವನ್ನು ನೆಕ್ಸ್ಟ್ ಪೀರಿಯಡಲ್ಲಿ ನೋಡೋಣ. ಸಾಂದರ್ಭಿಕ ವಿವರಣೆ ಭಾಷಾಭ್ಯಾಸವನ್ನು.